ಇದು ಕೂಡ ಗ್ರೇಸಿಂಗ್ ಹೋಗುತ್ತೆ. ಯಾವ ರೀತಿ ಆದ್ರೂ ಕಮ್ಮಿ ಆಗಿದೆ ವೆಯ್ಟ್. ಸೊ ಆಲ್ಮೋಸ್ಟ್ 4 ಟೀತ್ ಒಂದು 80 kg ಮೇಲಿದೆ ವೆಯ್ಟ್. ಸೊ ಇದು ಮಿಲ್ಕ್ ಪೌಚ್ ನೋಡಿ, ಅಡ್ಡರ್ ಹೆಂಗ್ ಕಾಣಿಸ್ತಾ ಇದೆ.
ಓಕೆ, ಹೌದು ಸರ್, ಚೆನ್ನಾಗಿದೆ.
ಸೊ ಹೇಳ್ತಾಳೆ ಹೊರಗಡೆ ಹೋಗಿ ಬಂದ್ರೆ ಮಿಲ್ಕ್ ಅಷ್ಟು ಚೆನ್ನಾಗಿ ಬರಲ್ಲ, ಕುರಿಗಳು ವೀಕ್ ಆಗ್ತವೆ ಅಂತ.
ಓಕೆ
ಲೈವ್ ಎಕ್ಸಾಂಪಲ್ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ನಿಮ್ಗೆ ಯಾವುದೇ ರೀತಿ ಹಾಲು ಕೊಡಲ್ಲ, ಇದಕ್ಕೆ ಏನ್ ಕೊಡಲ್ಲ, ಅದ್ರ ಅಮ್ಮ ಏನ್ ಹಾಲು ಕೊಡ್ಸುತ್ತೆ ಅದೇನೆ. ಸೊ ನೀವು ಕೂಡ ವೆಯ್ಟ್ ಅನ್ನ ಫೀಲ್ ಮಾಡ್ಬೋದು. ಆ ಮಾಯಿಶ್ಚರ್ ಕಂಟೆಂಟ್ ಹೆಂಗಿದೆ ನೋಡಿ. ಸೊ ನಿಮ್ಗೆ ರೂಟ್ ಯಾವಾಗ ಈ ತರ ಬಿಳಿ ಬರುತ್ತೆ, ಹೆಲ್ತಿಯೆಸ್ಟ್ ಪ್ಲಾಂಟ್ ನಿಮ್ಮ ಹತ್ರ ಪ್ರೊಡ್ಯೂಸ್ ಆಗ್ತಾ ಇದೆ ಅಂತ ಅರ್ಥ.
Okay sir.
So
sir ನಮಸ್ತೆ, Krishidharma YouTube ಚಾನಲ್ಗೆ ಸ್ವಾಗತ ಸರ್.
ನಮಸ್ತೆ, Thank you.
ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ಹರೀಶ್ ಅಂತ ಹೇಳಿ. ಸೊ ನಮ್ಮ ಫಾರ್ಮ್ ಇರೋದು Kadavekere Doddi ಅಂತ, ಕನಕಪುರದ ಪಕ್ಕ, ರಾಮನಗರ ಜಿಲ್ಲೆ. ಕನಕಪುರದಿಂದ 6 ಕಿಲೋಮೀಟರ್ ಆಗುತ್ತೆ ಎಕ್ಸಾಕ್ಟ್ ಸಿಟಿಯಿಂದ.
ನೀವು ಏನು ವೃತ್ತಿ ಮಾಡ್ಕೊಂಡಿದ್ದೀರಾ ಸರ್?
ಸೊ ನಾನು ವೃತ್ತಿನಲ್ಲಿ ಒಂದು ಕಾರ್ಪೊರೇಟ್ ಫಾರ್ಮಲ್ಲಿ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವೀಕೆಂಡ್ ಫಾರ್ಮರ್ ನಾವು.
ಓಕೆ,
ಸೊ ಬೇಸಿಕ್ಲಿ ವೀಕೆಂಡ್ಸಲ್ಲಿ ಇಲ್ಲಿ ಇರ್ತೀನಿ. ಸೊ ವೀಕ್ ಡೇಸಲ್ಲಿ ಇದೆ ಎಲ್ಲ ಪ್ರತಿಯೊಬ್ಬರು ನನ್ನ ಕಸಿನ್ಸು ಎಲ್ಲರೂ ನನ್ನ ಬ್ರದರ್ಸ್ ಎಲ್ಲನೇ ಮೇಂಟೈನ್ ಮಾಡ್ತಾರೆ ಇಲ್ಲಿ.
ಇಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಸರ್ ಈ ಫಾರ್ಮು?
ಸೊ ಆಲ್ಮೋಸ್ಟು ನಾವು ಆ್ಯಕ್ಚುಲಿ ಕುರಿ, ಎಸ್ಪೆಷಲಿ ಕುರಿ ಮೇಕೆ ಅಂತ ತಗೊಂಡ್ರೆ 2017-18 ನಾವು ಬೇಸಿಂದ ಮಾಡ್ಕೊ ಬಂದಿದ್ದೀವಿ. ಯಾವುದೇ ನಾವು ಒಟ್ಟಿಗೆ ನಾವು ಬಂದ್ಬಿಟ್ಟು ದೊಡ್ಡದಾಗಿ ಎಲಿವೇಟೆಡ್ ಫಾರ್ಮ್ನ ಮಾಡಿಲ್ಲ. ಸೊ ಸಣ್ಣದಾಗಿ ಶುರು ಮಾಡಿ ಇದು ದೊಡ್ಡ ಮಟ್ಟವರೆಗೂ ನಾವು ಬೆಳ್ಕೊಂಡ್ ಬಂದಿದ್ದೀವಿ. ಸೊ ನಾವು ಕೂಡ ನೆಲದಲ್ಲೇ ಸಾಕಿ ಅದರಿಂದ ಆದಾಯ ಯಾವಾಗ ನಮ್ಗೆ ಬರೋಕ್ಕೆ ಶುರು ಆಗುತ್ತೆ ಅಂತ ಗೊತ್ತಾದ್ಮೇಲೆ ಸೊ ನಾವು ಹಂತ ಹಂತವಾಗಿ ಹಂತ ಹಂತವಾಗಿ ಬ್ರೀಡ್ನ ಡೆವಲಪ್ ಮಾಡಿಕೊಂಡು ಅದನ್ನೇ ಮಲ್ಟಿಪ್ಲೈ ಮಾಡಿಕೊಂಡು ನಾವು ಶೆಡ್ಡನ್ನು ಮಾಡ್ಕೊಂಡಿದ್ದೀವಿ.
ಇಲ್ಲಿ ಎಷ್ಟು ಎಕರೆ ಜಮೀನಿದೆ ಸರ್?
ಸೊ ಅರೌಂಡ್ 5 acres ಇದೆ. ಹೌದು.
5 acres. ಇಲ್ಲಿ ಕುರಿ ಅಂದರೆ ಏನೇನು ಕುರಿ ಸಾಕೊಂಡಿದ್ದೀರಾ?
ಸೊ ಇಲ್ಲಿ ಕುರಿನಲ್ಲಿ ನಮ್ಮ ಹತ್ರ 2 ಥರ ತಳಿ ಇದೆ. ಒಂದು dorper ಗೆ ನಾಟಿ ಕುರಿನ ಮಿಕ್ಸ್ ಮಾಡಿದೀವಿ, ಅದು ಬಿಟ್ಟರೆ banduru ಇದೆ. ಮೇಕೆನಲ್ಲಿ 2 ಥರ ಬ್ರೀಡ್ ಇದೆ. ಸೊ ಒಂದು talacheriಗೆ boyer ನ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಆಮೇಲೆ beetal ಇದೆ, ಸ್ವಲ್ಪ ನಾಟಿ ಮೇಕೆಗಳು ಕೂಡ ಇದೆ.
ಸರಿ ಸರ್, ನಮಗೆ ನಿಮ್ಮ ಕುರಿ ಫಾರ್ಮ್ ಎಲ್ಲ ತೋರಿಸ್ಕೊಡಿ ಸರ್ ಸ್ವಲ್ಪ.
ಖಂಡಿತವಾಗ್ಲೂ ಬನ್ನಿ. ಸೊ ನಮ್ಮದು ಶೆಡ್ಡು ಅಳತೆ ಬಂದ್ಬಿಟ್ಟು 25 ಅಡಿ ಅಗಲ ಬರುತ್ತೆ, 110 ಅಡಿ ಉದ್ದ ಬರುತ್ತೆ. ಒಂದು 2600 ಸಮಥಿಂಗ್ ಸ್ಕ್ವೇರ್ ಫೀಟ್ ಬರುತ್ತೆ.
Okay sir.
So ಇಲ್ಲಿ ಇದು ಬಂದು ನಾಟಿಗೆ ನಾವು dorper ಅಂದರೆ F3 generation ಅದು. ಸೊ ಅದನ್ನು ನಾವು ಹಾಕೊಂಡಿದ್ದೀವಿ. ಸೊ ಇದೆಲ್ಲ banduru sheeps.
Sir, ನಿಮಗೆ ಈ kurisakanikeಗೆ ಇದೆಲ್ಲ ಹೇಗೆ ಇಂಟ್ರೆಸ್ಟ್ ಬಂತು ಸರ್?
ಇಂಟ್ರೆಸ್ಟ್ ಅಂದರೆ ಆ್ಯಕ್ಚುಲಿ ನನಗೆ ಚಿಕ್ಕ ವಯಸ್ಸಿಂದ ಅನಿಮಲ್ಸ್, ಬರ್ಡ್ಸ್ ಅನ್ನೋದು ತುಂಬ ಪ್ರೀತಿ ಇರೋದ್ರಿಂದ, ಸೊ ಬೇಸಿಕ್ಲಿ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ, ಸೊ ಅವಾಗ್ಲಿಂದ ಕೂಡ ನಮಗೆ ಕುರಿ, ಕೋಳಿ, ಮೇಕೆ ಅದೆಲ್ಲ ತುಂಬ ಇಂಟ್ರೆಸ್ಟ್ ಇದೆ.
ಅಂದರೆ ಮುಂಚೆ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ ಅಂದರೆ ಮುಂಚೆ kurisakanike ಮಾಡಿದ್ರಾ?
kurisakanike ಇತ್ತು ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಅಷ್ಟೇ. ಅಂದರೆ ನಾವು ಮಾಡಿಲ್ಲ, ಈಗ ನಮ್ಮ ಹಿಂದೆ ತಾತಿಯರು ಇರ್ಬೋದು, ಅವರೆಲ್ಲ ಮಾಡಿದ್ರು. ನಮ್ಮ ತಂದೆಯವ್ರ ಜನ್ರೇಷನ್ಗೆ ಸ್ಟಾಪ್ ಆಗಿತ್ತು. ಸೊ ಅದಾದಮೇಲೆ ಮತ್ತೆ ಶುರು ಮಾಡ್ಕೊಂಡಿದ್ದೀವಿ.
ಸರ್, ಮೊದಲಿಗೆ ನೀವು ಎಷ್ಟು ಕುರಿಗಳಿಂದ ಸ್ಟಾರ್ಟ್ ಮಾಡಿದ್ರಾ?
ಸೊ ಬೇಸಿಕ್ಲಿ ನಾನು ನಿಮ್ಗೆ ಹೇಳಿದ್ನಲ್ಲ, 2017 ಇಂದ ನಾವು ಫಸ್ಟ್ ಸ್ಟಾರ್ಟಿಂಗು ನಾಟಿ ಮೇಕೆನ ತಂದ್ಬಿಟ್ಟು ಕೂಡು ಪದ್ಧತಿಲಿ ಸಾಕೋದಕ್ಕೆ ಅಂದ್ಬಿಟ್ಟು ಟ್ರೈ ಮಾಡಿದ್ವಿ. ಬಟ್ ಅಷ್ಟು ಬೆಳವಣಿಗೆಗಳು ನಮಗೆ ಕಾಣಿಸ್ಕೊಳ್ಳಿಲ್ಲ. ಸೊ ಆ ಕಾರಣಕ್ಕೆ ನಾವು ಸ್ವಲ್ಪ ಹೋಗ್ತಾ ಹೋಗ್ತಾ ನೆಕ್ಸ್ಟ್ ನಾಟಿ ಆದ್ಮೇಲೆ ಸ್ವಲ್ಪ ಬೀಟಲ್ಗಳನ್ನ ತಗೊಬಂದ್ವಿ. ಬೀಟಲ್ ನಮಗೆ ತುಂಬಾ ಸಕ್ಸಸ್ಫುಲ್ ಆಗಿ ರಿಸಲ್ಟ್ ಬಂತು. ಸೊ ಆ beetal ಆದ್ಮೇಲೆ ಕಾಲಕ್ರಮೇಣವಾಗಿ banduru ಕುರಿಗಳಿರ್ಬೋದು ಅಡಿಷನ್ ಮಾಡ್ತಾ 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 ಬಂದ್ವಿ.
ಈಗಲೂ beetal ಇದೆಯಾ ಸರ್?
ಈಗಲೂ beetal ಇದೆ, ಅಂದ್ರೆ ರೀಸೆಂಟ್ ಆಗಿ ಸ್ವಲ್ಪ ಸೇಲ್ ಆಗಿದೆ, ಅಲ್ಪ ಪ್ರಮಾಣದಲ್ಲಿ ಸ್ವಲ್ಪ ಇದೆ, ತೋರಿಸ್ತೀನಿ ಅದನ್ನು ನಿಮಗೆ.
ಬೀಟಲೆಲ್ಲ ಎಲ್ಲಿಂದ ತೊಗೊಂಬಂದ್ರಿ ಸರ್?
ಸೊ beetal ಎಲ್ಲ ಯೂಶಲಿ ಗುರುದಾಸ್ಪುರ್ ಆ ಲೊಕೇಶನ್ಸ್ ಅಲ್ಲೆಲ್ಲ ನಿಮಗೆ ನಾವು ತಗೊಂಬಂದಿದ್ದೀವಿ.
ಎಲ್ಲ ಪ್ಯೂರ್ ಬ್ಲಡ್ ಲೈನ್ ಇದೆ ಸರ್.
ಎಲ್ಲ ಪ್ಯೂರ್ ಬ್ಲಡ್ ಲೈನ್ ಬೀಟಲ್ಗಳು.
ಶೆಡ್ಡಿಗೆಲ್ಲ ಎಷ್ಟು ಖರ್ಚಾಯ್ತು ಸರ್?
ಶೆಡ್ಡು ನಿಮಗೆ ಓವರ್ ಆಲ್ ನೋಡಿ, ಇದೆಲ್ಲ ನಾವು ಆಲ್ಮೋಸ್ಟ್ ಸೆಕೆಂಡ್ಸ್ ಯೂಸ್ ಮಾಡಿದೀವಿ. ಸೊ ಆಲ್ಮೋಸ್ಟ್ ಕಾಸ್ಟ್ನ ಎಷ್ಟು ಮಿನಿಮೈಸ್ ಮಾಡ್ಕೋಬೇಕು ಅಷ್ಟನ್ನ ನಾವು ಮಾಡ್ಕೊಂಡಿದೀವಿ. ಈ ಗ್ರೈಡರ್ಸ್ಗಳನ್ನೆಲ್ಲ ಸೆಕೆಂಡ್ಸ್ ಯೂಸ್ ಮಾಡ್ಕೊಂಡಿದೀವಿ. ಸೊ ಈ ಸ್ಲಾಟ್ ಎಲ್ಲ ಹೊಸದು ಹಾಕೊಂಡಿದೀವಿ. ಯಾಕಂದ್ರೆ ಮೇಜರ್ಲಿ ನಮಗೆ ಖರ್ಚು ಅಲ್ಲೇ ನಮಗೆ ಉಳಿತಾಯ ಆಗುತ್ತೆ. ಅರೌಂಡ್ ಒಂದು ನಾವು ಮಾಡಿಸಿದಾಗ ಒಂದು ಅರೌಂಡ್ 16 ಲ್ಯಾಕ್ ಸಮಥಿಂಗ್ ವರ್ಗು ನಮಗೆ ಕಾಸ್ಟ್ ಆಗಿದೆ.
ಸೊ ನೀವು ಮಾಡಿಸಿದಾಗೆ ಆಗಲೇ 16 ಲ್ಯಾಕು.
ಹೌದು, ಅಂದ್ರೆ ನಾವು ಮಾರ್ಸಿಗೆ ಈ ಶೆಡ್ ಮಾಡಿ ಒಂದು 2 ಇಯರ್ಸ್ ಆಗಿದೆ. ನಾವ್ ಹೇಳ್ದಲ್ಲ, ಬೇಸಿಂದ ನಾವು ಶುರು ಮಾಡ್ಕೊಂಡಿರೋದು, ಒಟ್ಟಿಗೆ ಯಾವುದು ಮಾಡ್ಕೊಂಡ್ ಬಂದಿಲ್ಲ ನಾವು.
ಓಕೆ.
ಯಾಕಂದ್ರೆ ಅಲ್ಪ ಪ್ರಮಾಣದಿಂದ ಮಾಡಿ ನಮ್ಗೆ ಯಾವಾಗ ಅದರಿಂದ ಪ್ರಾಫಿಟ್ ಬರುತ್ತೆ ಅನ್ನೋದು ಕನ್ಫರ್ಮೇಶನ್ ಆದ್ಮೇಲೆ ನಾವು ಪ್ರತಿಯೊಂದು ದೊಡ್ಡದಾಗಿ ದೊಡ್ಡದಾಗಿ ಮಾಡ್ಕೊಂಡು ಹೋಗಿದ್ದು.
ಸೊ ಈ ಶೆಡ್ ಮಾಡಿ 2 ವರ್ಷ ಆಗಿದೆ.
ಈ ಶೆಡ್ ಮಾಡಿ 2 ವರ್ಷ ಆಗಿದೆ.
ಓಕೆ ಸರ್, ಟೋಟಲ್ ಇವಾಗ ನಿಮ್ಮ ಹತ್ರ ಎಷ್ಟು ಕುರಿಗಳಿದ್ದಾವೆ ಸರ್?
ಸೊ ಟೋಟಲ್ ಕುರಿ ಮೇಕೆ ಎಲ್ಲ ಸೇರಿ ಒಂದು 250 ಇದೆ ನಮ್ಮ ಹತ್ರ.
250. ಸರ್, ಮೇವೆಲ್ಲ ಹೇಗೆ ಮಾಡ್ತೀರಾ, ಹೇಗೆ ಮೇಂಟೈನ್ ಮಾಡ್ತೀರಾ?
ಸೊ ಮೇವು ಆಕ್ಚುಲಿ ನಾವು ನಮ್ಮ ಜಾಗದಲ್ಲಿ ಹೆಡ್ಜ್ ಲೂಸನ್ ಅಂದ್ರೆ ಬೇಲಿ ಮಸಾಲ, ಸೂಪರ್ ನೇಪಿಯರ್ ಇದೆ, ಇಪ್ನೇಳೆ ಬೆಳ್ಕೊಂಡಿದೀವಿ, ಅಕ್ಸೆ ಇದೆ, ಅದಾದ್ಮೇಲೆ ನಮ್ಮ ರಾಗಿ ಕಡ್ಡಿಗಳು ಇಟ್ಕೊಂಡಿದೀವಿ, ಹುಳಿ ಒಟ್ಟಿದೆ. ಸೊ ಡ್ರೈ ಫಾಡಲ್ಲಿ ಅದೆರಡನ್ನು ಮೇಂಟೈನ್ ಮಾಡ್ತೀವಿ. ಇನ್ನು ನಮ್ಗೆ ಹಸಿರು ಮೇವಲ್ಲಿ ಬಂತು ಅಂತ ಹೇಳಿದ್ರೆ ಹೆಡ್ಜ್ ಲೂಸನ್ ಮೇಜರ್ ಇದೆ, ಅದು ಮತ್ತೆ ಹಿಪ್ನೇಳೆ ಇದೆ, ಸೊ ನೇಪಿಯರ್ ಇದೆ, ಅಕ್ಸೆ ಇದೆ, ನುಗ್ಗೆ ಇದೆ. ಸೊ ಇಷ್ಟಲ್ಲಿ ಮೇಂಟೈನ್ ಮಾಡ್ತೇವೆ. ಮೇಜರ್ಲಿ ನಾವು ಬರೀ ಇಷ್ಟೇ ಎಂತಕ್ಕೆ ನಾವು ಗ್ರೀನ್ ಫಾಡರ್ ಬೆಳೆದಿದ್ದೀವಿ ಅಂದ್ರೆ ಆಲ್ಮೋಸ್ಟ್ ನಮ್ಮ ಕುರಿಗಳೆಲ್ಲ ಹೊರಗಡೆ ಗ್ರೇಸಿಂಗ್ ಹೋಗುತ್ತೆ.
ಓಕೆ.
ಸೊ ಆದ್ರಿಂದ ನಮಗೆ ಮಿನಿಮೈಸ್ ಮಾಡ್ಕೊಂಡಿದೀವಿ ಕಾಸ್ಟನ್ನ. ಸೊ ನಾವು ಯಾವಾಗ ನಮಗೆ ಖರ್ಚು ಕಡಿಮೆ ಮಾಡ್ಕೋತೀವಿ ಆವಾಗ ನಮಗೆ ಪ್ರಾಫಿಟ್ ಅನ್ನ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಗ್ರೇಸಿಂಗ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಕರ್ಕೊಂಡು ಹೋಗ್ತೀರಾ?
ಸೊ ಗ್ರೇಸಿಂಗ್ ಯೂಶುವಲ್ ಏನ್ ಮಾಡ್ತೀವಿ ಅಂದ್ರೆ ಮಾರ್ನಿಂಗು ಪ್ರತಿಯೊಂದು ಕುರಿಗಳು ಕೂಡ ಅಲ್ಲಿ ಆಚೆ ನಮ್ದು ಏನ್ ಜಾಗ ಇದೆ ಆ ಜಾಗಕ್ಕೆ ಒಂದು 11 ಗಂಟೆಗೆ ನಾವು ಆಚೆ ಕಳಿಸ್ಬಿಡ್ತೀವಿ, 11 ಗಂಟೆ ಒಳಗುನು. ಸೊ 11 ಗಂಟೆ ಗಂಟ ಅದು ಅಲ್ಲೇ ಬಿಸಿಲಿರುತ್ತೆ, ಅದಾದ್ಮೇಲೆ ಗ್ರೇಸಿಂಗ್ ಕಳಿಸ್ತೀವಿ. ಸೊ ಮರಿಗಳಿಗೆ ಏನೈತೆ ನಾವು ಅದನ್ನ ಫೀಡಿಂಗ್ಗಳನ್ನ ಇಲ್ಲೇ ಮಾಡ್ಕೋತೀವಿ, ಮರಿ ಎಲ್ಲ ಆಚೆ ಕಳ್ಸಕ್ ಹೋಗಲ್ಲ. ಸೊ ಆಫ್ಟರ್ 3 ಮಂತ್ಸ್ ಆದ್ಮೇಲೆ ನಾವು ಅದನ್ನ ಆಚೆ ಬಿಡ್ತೀವಿ ಮರಿಗಳನ್ನ.
ಗ್ರೇಸಿಂಗ್ ಎಲ್ಲ ಚೆನ್ನಾಗಿ ಜಾಗ ಇದೆ ಸರ್?
ಗ್ರೇಸಿಂಗು ತುಂಬಾ ಚೆನ್ನಾಗಿದೆ ಜಾಗ, ಇಲ್ಲ ಆಲ್ಮೋಸ್ಟ್ ಈ ಕಡೆ ಎಲ್ಲ ಸ್ವಲ್ಪ ಸೋಷಲ್ ಫಾರೆಸ್ಟ್ ಇದೆ, ಆ ಕಡೆ ಎಲ್ಲ ಜಾಗದಲ್ಲಿ ಆರಾಮಾಗಿ ಗ್ರೇಸಿಂಗ್ ಮಾಡ್ಕೋಬಹುದು.
ಸರ್, ಮತ್ತು ಗ್ರೇಸಿಂಗ್ ಬಿಟ್ಟರೆ ಕೆಲವರು ಹೇಳ್ತಾರೆ ವೆಯ್ಟ್ ಚೆನ್ನಾಗಿ ಬರಲ್ಲ ಅಂತ, ಅದು ನಿಜನಾ?
ಸಿ ಬೇಸಿಕ್ಲಿ ನಾವಿಲ್ಲಿ ಫ್ಯಾಟ್ನಿಂಗ್ ಯಾವ್ದು ಮಾಡ್ತಾ ಇಲ್ಲ ಬ್ರದರ್.
ಓಕೆ.
ಸೊ ನೋಡಿ, ಇದು ಕೂಡ ಗ್ರೇಸಿಂಗ್ ಹೋಗುತ್ತೆ, ಯಾವ್ದು ರೀತಿ ಆದ್ರೂ ಕಮ್ಮಿ ಆಗಿದೆ ವೆಯ್ಟ್. ಸೊ ಆಲ್ಮೋಸ್ಟ್ 4 ಟೀತ್ ಒಂದು 80 kg ಮೇಲಿದೆ ವೆಯ್ಟ್.
ಸೊ ಇದು dorper F3 generation. ನಾವು ಪ್ಯೂರ್ ಜನರೇಷನ್ ಇದುವರೆಗೂ ಕೈ ಹಾಕಿಲ್ಲ, ಇರೋದಲ್ಲೇ ನೋಡೋಣ, ರಿಸಲ್ಟ್ ಫಸ್ಟ್ ತೆಗೆಯೋಣ. ಸೊ ಅದಾದ್ಮೇಲೆ ನೆಕ್ಸ್ಟ್ ಲೆವೆಲ್ಗೆ ಹೋಗೋಣ ಅನ್ನೋದಕ್ಕೋಸ್ಕರ ಇದನ್ನ ಮೇಂಟೈನ್ ಮಾಡಿದೀವಿ.
ಇಲ್ಲಿ ಪೂರ್ತಿ ಬ್ರೀಡಿಂಗ್ ಪರ್ಪಸೇ ಮಾಡ್ತಾ ಇದ್ದೀರಾ?
ಕಂಪ್ಲೀಟ್ ಆಗಿ ಯಾವುದು ಫ್ಯಾಟ್ನಿಂಗ್ ಇಲ್ಲ, ಕಂಪ್ಲೀಟ್ಲಿ ನಾವು ಪ್ಯೂರ್ ಬ್ರೀಡಿಂಗ್ ಪರ್ಪಸ್ ಮಾಡ್ತಾ ಇದೀವಿ. ಫ್ಯಾಟ್ನಿಂಗ್ ಒಂದು 10-15 ಇಟ್ಟಿರ್ತೀವಿ, ಯಾಕಂದ್ರೆ ಬಲ್ಕ್ ಆಗಿ ರೆವೆನ್ಯೂ ಸಿಗೋದು ಅದೊಂದೇ. ಆವರೇಜ್ ನಿಮ್ಮ ಹತ್ರ ಒಂದು 20 ಮರಿ 30 ಮರಿ ಗಂಡು ಮರಿನ ನೀವೇ ಉಳಿಸ್ಕೊಂಡ್ರೆ ಒಂದ್ ಮರಿ ಆವರೇಜ್ ಆಗಿ 20,000 ರಿಂದ 25,000 ಹಾಕಿದ್ರು 10 ಮರಿಗೆ ನಿಮ್ಗೆ 2.5 ಲಕ್ಷ, 20 ಮರಿಗೆ 5 ಲಕ್ಷ ಆಯ್ತು. ಅದ್ರಲ್ಲಿ ನೀವು 2 ಲಕ್ಷ ಖರ್ಚು ತೆಗೆದ್ರೆ ಡೈರೆಕ್ಟ್ 3 ಲಕ್ಷ ಆದಾಯ ಬರುತ್ತಲ್ಲ. ಆದಾಯ ಖಂಡಿತ ಇದರಲ್ಲಿದೆ ಸರ್, ಮಾಡಬೇಕು. ಆಮೇಲೆ ನಾವು ಯಾವ ತರ ಇನ್ವೆಸ್ಟ್ ಮಾಡ್ತೀವಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗಿನ ನಾನು ಪರಿಸ್ಥಿತಿಗಳು ತುಂಬಾ ಜನ ನೋಡಿದೀನಿ, ಇಮಿಡಿಯೇಟ್ ಆಗಿ ಶೆಡ್ನ ಅವರು ಡೆವಲಪ್ ಮಾಡ್ಕೋತಾರೆ. ಅನಿಮಲ್ಗಳಿಗೆ ಅವರು ಒಳ್ಳೆ ಅನಿಮಲ್ಗಳನ್ನ ಸೆಲೆಕ್ಟ್ ಮಾಡಿ ತಗೊಬಂದಿಟ್ಟಿರಲ್ಲ ಸರ್. ಅನಿಮಲ್ ಸೆಲೆಕ್ಟ್ ಮಾಡಬೇಕಾದ್ರೆ ನಾವು ಒಳ್ಳೆ ಕ್ವಾಲಿಟಿ, ಅದು ಪೇರೆಂಟಿಂಗ್ ಕ್ವಾಲಿಟಿ ಇದೆಯಾ, ಮಿಲ್ಕ್ ಕ್ವಾಲಿಟಿ ಚೆನ್ನಾಗಿದೆಯಾ ಅನ್ನೋದನ್ನ ನಾವು ಫಸ್ಟ್ ನೋಡಬೇಕು. ಮಿಲ್ಕ್ ಕ್ವಾಲಿಟಿ ಯಾವಾಗ ಚೆನ್ನಾಗಿರುತ್ತೆ, ಕುರಿನಾಗ್ಲಿ ಮೇಕೆಲಾಗ್ಲಿ, ಅದ್ರ ಮರಿಗಳು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಿಮ್ಗೆ ನಮ್ದು ಔಟ್ಪುಟ್ಗಳು ತೋರಿಸ್ತೀನಿ ಬನ್ನಿ, ಮರಿಗಳನ್ನ ಇಲ್ಲೇ ಇದೆ. ಸೊ ನಾನು ಹೇಳಿದ್ನಲ್ಲ, ಮರಿಗಳು ಡೆವಲಪ್ಮೆಂಟ್ ಹಾಲಿದ್ರೆ ಹೇಗೆ ಬರುತ್ತೆ ಅಂತ ನೋಡಿ. ಅರೌಂಡ್ ಒಂದು 2.5 month old. So banduru ಹೇಗೆ ಡೆವಲಪ್ ಆಗಿದೆ ಮರಿ. ನಾವು ಒಂದು ಯಾವುದೇ ರೀತಿ ಹಾಲು ಕೊಡಲ್ಲ, ಇದಕ್ಕೆ ಏನ್ ಕೊಡಲ್ಲ, ಅದ್ರ ಅಮ್ಮ ಏನ್ ಹಾಲು ಕೊಡ್ಸುತ್ತೆ ಅದೇನೆ. ಸೊ ನೀವು ಕೂಡ ವೆಯ್ಟ್ ಅನ್ನ ಫೀಲ್ ಮಾಡ್ಬೋದು.
Okay sir.
So ಡೆವಲಪ್ಮೆಂಟ್ಗಳು ಹೇಗೆ ಬರುತ್ತೆ ಅಂತ. ಸೊ ನಾವು ಪೇರೆಂಟ್ ಸ್ಟಾಕ್ ಎಷ್ಟು ಚೆನ್ನಾಗಿ ಇಟ್ಕೋತೀವಿ, ನಮ್ಗೆ ಮರಿಗಳ ಔಟ್ಪುಟ್ ಕೂಡ ಅದೇ ತರ ಬರುತ್ತೆ.
ಸರ್, ಇದು ಮತ್ತೆ ಮರಿಗಳ ಸೆಲೆಕ್ಷನ್ ಅಲ್ಲಿ ಬ್ಲಡ್ ಲೈನ್ ಅಂತೆಲ್ಲ ಮಾತಾಡ್ತಾರೆ, ತುಂಬಾ ಜನ ಅದರಿಂದ ಮೋಸ ಹೋಗ್ತಾ ಇದ್ದಾರೆ ಅಂತ ಕೂಡ ನಾನು ಮಾತುಗಳನ್ನ ಕೇಳಿದೀನಿ ಬೇರೆ ಫಾರ್ಮರ್ಸ್ ಇಂದ. ನೀವ್ ಹೇಗೆಲ್ಲ ಮರಿಗಳನ್ನ ಸೆಲೆಕ್ಟ್ ಮಾಡಿದ್ರಿ?
ಸರ್, ಈಗ ಏನಂದ್ರೆ ನಾವು ತರ್ಬೇಕಾದ್ರೆ ಈಗ ಇಷ್ಟೊಂದು ಬಲ್ಕ್ ಕ್ವಾಂಟಿಟಿಲಿ ತರ್ತೀವಿ ಅಂತ ಹೇಳಿದ್ರೆ ನಮ್ಮಲ್ಲೂ ಕೂಡ ಕೆಲವೊಂದು ಮಿಕ್ಸ್ ಕೂಡ ಬರ್ತವೆ. ಯಾಕಂದ್ರೆ ನಾವು ಇಷ್ಟು ಲಾರ್ಜ್ ಕ್ವಾಂಟಿಟಿಲಿ ಅಂದ್ರೆ 150 ಕುರಿಗಳೇ ಅದೇ ಇದೆ ನಮ್ಮ ಹತ್ರ ಅಂದ್ರೆ 100% ಅದ್ರಲ್ಲಿ ಒಂದು 20-30% ಕ್ರಾಸ್ ಇದ್ದೇ ಇರುತ್ತೆ. ಸೊ ಅದನ್ನ ನಾವು ರೀಫೈಂಡ್ ಮಾಡ್ತಾ ಮಾಡ್ತಾ ಬರ್ಬೇಕು. ಎಕ್ಸಾಂಪಲ್, ಈ ತರ ಕ್ವಾಲಿಟಿ ಮರೋ ಮರಿಗಳನ್ನ ಫೀಮೇಲ್ಗಳನ್ನೆಲ್ಲ ಹೋಲ್ಡ್ ಮಾಡ್ತಾ ಬಂದ್ರೆ ನಮ್ಗೆ ಫ್ಯೂಚರ್ಗೆ ಒಳ್ಳೆ ಸ್ಟಾಕ್ ಆಗುತ್ತೆ ಇದೆಲ್ಲ.
ಸೊ ನೀವೀಗ ಹೊರಗಡೆಯಿಂದ ಯಾವುದೇ ಮರಿಗಳನ್ನ ತರ್ತಾ ಇಲ್ಲ?
ಈಗ ಸದ್ಯಕ್ಕೆ ಯಾವ್ದು ತಗೊಂಡಿಲ್ಲ, ನಮ್ಮ ಸ್ಟಾಕ್ ಗಳನ್ನ ನಾವು ರಿಟರ್ನ್ ಮಾಡ್ಕೋತೀವಿ. ಈ ಮರಿಗಳು ಬೆಳೆದಂತ ಕಾಲದಲ್ಲಿ ಗಂಡುಗಳನ್ನ ಗ್ರಾಜುವಲಿ ಹೊರಗಡೆಯಿಂದ ತಗೊಬರ್ತೀವಿ. ಯಾಕಂದ್ರೆ ನಾವು ಇನ್ಬ್ರೀಡ್ ಆಗೋದನ್ನ ಆಲ್ಮೋಸ್ಟ್ ತಪ್ಸ್ಕೋತೀವಿ. ಯಾಕಂದ್ರೆ ಮೇಜರ್ ಅನಿಮಲ್ ಹಸ್ಬೆಂಡ್ರಿನಲ್ಲಿ ಇನ್ಬ್ರೀಡಿಂಗ್ ಅನ್ನೋದು ಸಿಕ್ಕಾಬಟ್ಟ ಇದೆ. ಸೊ ನಮ್ಮ ರೈತರುಗಳು ಅಂದ್ರೆ ಈಗ ಫಾರ್ಮ್ ಅಲ್ಲಿ ಯಾರು ಸೆಟಪ್ ಮಾಡಿದಾರೆ ಎಲ್ಲರೂ ಕಂಪ್ಲೀಟ್ ಆಗಿ ಆರ್ಗನೈಸ್ಡ್ ಆಗಿ ಮಾಡ್ತಾರೆ. ಸೊ ರೈತರುಗಳು ಏನ್ ಮಾಡ್ತಾ ಇದಾರೆ, ಅವರ ದುಡ್ಡು ಮರಿಗಳನ್ನ ಕಂಟಿನ್ಯೂ ಮಾಡ್ಕೊಂಡ್ ಮಾಡ್ಕೊಂಡ್ ಬಂದು ಅವ್ರಿಗೆ ತಳಿ ಅಭಿವೃದ್ಧಿ ಡೆವಲಪ್ಮೆಂಟ್ ಆಗ್ತಿಲ್ಲ. ಈಗ ನೀವೇ ನೋಡ್ರಿ, 2.5 ತಿಂಗಳಿಗೆ ಎಷ್ಟು ಡೆವಲಪ್ಮೆಂಟ್ ಇದೆ. ಈಗ ನೋಡಿ, ಜಸ್ಟ್ ನೈಟ್ ಹುಟ್ಟಿರೋ ಮರಿ ಹೇಗೆ ಅದಾಗ ಅದೇ ಎದ್ದ ಹಾಲು ಕುಡಿತಾ ಇದೆ. ನಮ್ದು ಏನು ಮೇಂಟೆನೆನ್ಸ್ ಇಲ್ಲ. ತಂದಾಗ ಮರಿ ಆಚೆಗೆ ಬಂದಾಗ ಸ್ವಲ್ಪ ಹಿಡಿದು ಅದಕ್ಕೆ ಹಾಲು ಕುಡಿಸ್ಕೊಳ್ಳೋದು ನೋಡಿ, ನಾವು ಒಂದು ಚೂರು ಮುಟ್ಟೆ ಇಲ್ಲ, ಅದು ಅದ್ರ ಪಾಡ್ಗೆ ಅದು ಹಾಲು ಕುಡಿಸ್ಕೊಳ್ಳುತ್ತೆ, ಅದ್ರ ಪಾಡ್ಗೆ ಅದು ಮರಿಗಳನ್ನ ಮೇಂಟೈನ್ ಮಾಡೋಕ್ಕಾಗತ್ತೆ. ಸೊ ಇಲ್ಲಿ ಏನಾದ್ರು ಈಗ ಸ್ವಲ್ಪ ಚಳಿ ಇರೋದ್ರಿಂದ ಸಣ್ಣ ಪುಟ್ಟ ಆಚೆ ಹೋಗೋದ್ರಿಂದ ನೆಗಡಿ ಅನ್ನೋದು ಸ್ವಲ್ಪ ಬೇಸಿಕ್ ಆಗಿ ಇದ್ದೇ ಇರುತ್ತೆ. ಸ್ವಲ್ಪ ಬೇಸಿಕ್ ಆಗಿ ನಾವು ಅಮಾಕ್ಸಲಿನ್ ಇರ್ಬೋದು, ಎನ್ರೋಫ್ಲಾಕ್ಸಿನ್ ಪ್ಲಸ್ ಇರ್ಬೋದು, ಅದನ್ನೆಲ್ಲ ಒಂದೊಂದು ಕುರಿ ವೆಯ್ಟ್ ಮೇಲೆ ಡಿಪೆಂಡ್ ಒಂದು 3 ರಿಂದ 5 ml ಹಾಕಿ ಮೇಂಟೈನ್ ಮಾಡಿದ್ರೆ ಆಗ್ಬಿಡುತ್ತೆ. ಸೊ ಸಿಕ್ಕಾಪಟ್ಟೆ ನೀವೇ ನೋಡ್ದಂಗೆ ಒಂದು ವಾರದಿಂದ ತುಂಬಾ ಚಳಿ ಇದೆ.
ಹೌದು.
ಮೋರ್ ಓವರ್ ಅದಲ್ಲದೆ ನಮ್ಮ ಕುರಿಗಳೆಲ್ಲ ಆಚೆಗೆ ಹೋಗಿ ಮೇಯ್ಕೊಂಡ್ ಬಂದಿರೋದ್ರಿಂದ ಸಣ್ಣ ಪುಟ್ಟ ಅದು ನೆಗಡಿ ಆಗೋದು ಕಾಮನ್. ಸೊ ನಾವು ಪ್ರಿಕಾಷನರಿ ಮೆಜರ್ ಆಗಿ ವ್ಯಾಕ್ಸಿನೇಷನ್ ಚಾರ್ಟ್ ಏನಿದೆ ಅದನ್ನ ಕಂಪ್ಲೀಟ್ ಆಗಿ ಮೇಂಟೈನ್ ಮಾಡ್ಕೋತೀವಿ. ET, PPR, HS, FMD, blue tongue, mycoplasma, so ಅದನ್ನೆಲ್ಲ ನಾವು ಕ್ಲೀನಾಗಿ ಕೊಡ್ಕೋತೀವಿ. ಸೊ ಆದ್ರಿಂದ ನಮಗೆ ಯಾವುದೇ ರೀತಿ ಮೇಜರ್ ಆಗಿ ಯಾವುದೇ ಇಶ್ಯೂ ಬರಲ್ಲ.
ಸೊ ಇವಾಗ ನೀವು ಬ್ರೀಡಿಂಗ್ ಎಷ್ಟು ಫೀಮೇಲ್ಸ್ ಇದೆ ಸರ್ ನಿಮ್ಮ ಹತ್ರ, ಗುಡ್ ಕ್ವಾಲಿಟಿ ಫೀಮೇಲ್ಸ್?
ಸೊ ಈಗ ಆನ್ ಅಂಡ್ ಆವರೇಜ್ ತಗೋತೀವಿ ಅಂದ್ರೆ we are having around 80 good numbers.
ಮತ್ತು ಮೇಲ್ ಬ್ರೀಡಿಂಗ್ ಮೇಲ್ ಎಷ್ಟಿದೆ?
ಬ್ರೀಡಿಂಗ್ ಮೇಲೆ ಸದ್ಯಕ್ಕೆ 2 ಇಟ್ಕೊಂಡಿದೀವಿ.
ಎರಡು ಇಟ್ಕೊಂಡು.
ಹೌದು,
ಸೊ ಎರಡು 80 ಫೀಮೇಲ್ಸ್ಗೆ ಎರಡು ಮೇಲ್ ಸಾಕಾಗುತ್ತೆ sir?
ನಮ್ಗೆ ಅದೇ ಸಾಕಾಗ್ತದೆ. ನೀವು ನೋಡ್ತಿರಲ್ಲ, ಇದೆಲ್ಲ ಕುರಿ, ದೊಡ್ಡ ಕುರಿಗಳನ್ನೆಲ್ಲ ನೀವು ಆಚೆ ಈಗ ಬಿಡ್ತೀನಿ, ಮರಿಗಳು ಎಷ್ಟು ಬಂದಿದೆ ನೋಡಿ ಔಟ್ಪುಟ್. ಈಗೆಲ್ಲ ದೊಡ್ಡ ಕುರಿಗಳೆಲ್ಲ ಏನಿದೆ, ಸೊ ಇದೆಲ್ಲ ನಾವು ಆಚೆ ಬಿಟ್ಟಾದ್ಮೇಲೆ ನಿಮ್ಗೆ ಔಟ್ಪುಟ್ ಗೊತ್ತಾಗುತ್ತೆ.
Okay sir.
So ಎಲ್ಲ ಟಗರು ಕೂಡ ತೋರಿಸ್ತೀನಿ, ಅದ್ರಲ್ಲಿ ಬರ್ತಿರೋ ಮರಿಗಳು ಈಗ ತೋರಿಸಿದ್ನಲ್ಲ ಮರಿ, ಆ ಗ್ಯಾಂಗ್ ಎಲ್ಲ ಏನಿದೆ ನಮ್ಮ ಟಗರು ಹುಟ್ಟಿರೋದು.
Okay sir.
ಸೊ ನೋಡಿ ಸರ್, ಈಗ ಕುರಿ ಕ್ವಾಲಿಟಿ ಆಗಿದೆ. ಹೊರಗಡೆ ಹೇಳ್ತಾರೆ, ಹೊರಗಡೆ ಗ್ರೇಸಿಂಗ್ ಆಗಿ ಬಂದ್ರೆ ಕುರಿಗಳು ವೆಯ್ಟ್ ಇರಲ್ಲ, ಡೆವಲಪ್ಮೆಂಟ್ ಆಗಲ್ಲ ಅಂತ. ಸೊ ನಿಮ್ಮ ಕಣ್ಮುಂದೆನೇ ರಿಸಲ್ಟ್ ಇದೆ. ನಮ್ಮ ಪ್ಯೂರ್ banduru ಕಪ್ನಿ ಕುರಿ. ಸೊ ಹೇಗೆ ಕಾಣಿಸ್ತಾ ಇದೆ ನೋಡಿ.
ನೀವು ಕಪ್ನಿ ಕುರಿ ಅಂತ ಹೇಗೆ ಕಂಡುಹಿಡಿತೀರಾ ಸರ್?
ಕಪ್ನಿ ಕುರಿ ಅಂದ್ರೆ ಬೇಸಿಕಲಿ ಅದು ಸ್ವಲ್ಪ ಗಿಡ್ಡವಾಗಿ ಬರುತ್ತೆ.
ಓಕೆ.
ಅಂದ್ರೆ ಮೂಲತಃ ಏನಂದ್ರೆ ಎಲ್ಲರೂ ಹೇಳ್ತಾರೆ ಆ ಜಾತಿ ಇದೆ ಈ ಜಾತಿ ಇದೆ ಅಂತ. ಸೊ ನನಗೆ ಅದ್ರ ಮೇಲೆ ಬಿಲೀವ್ ಇಲ್ಲ. ಸೊ ಅನಿಮಲ್ ಸೆಲೆಕ್ಷನ್ಸ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಇದ್ದಾಗ ನಾವು ತಕೊಂಡು ಅದನ್ನ ರಿಟರ್ನ್ ಮಾಡ್ಕೊಳ್ಳೋದು ಒಳ್ಳೇದು. ಯಾಕಂದ್ರೆ ಮುಂದಿನ ಭವಿಷ್ಯದಲ್ಲಿ ಮಕ್ಕಳುಗಳಿಗೆ ಸಿಗುತ್ತಾ ಒಳ್ಳೆ ತಳಿ ಇಲ್ಲ ಅನ್ನೋದು ನಮ್ಗೆ ಗೊತ್ತಿಲ್ಲ. ಸೊ ಆದ್ರಿಂದನೇ ಬಂಡೂರಲ್ಲಿ ಕೆಲವೊಂದು ಸ್ಪೆಸಿಫಿಕೇಶನ್ ಏನ್ ಹೇಳ್ತಾರೆ, ಈ ಕೊಳ್ಮಾಲೆ ಇರಬೇಕು, ಕಾಲು ಅಂದ್ರೆ ಬುಡ, ನಮ್ಮ ಹಳ್ಳಿ ಕಡೆ ಎಲ್ಲ ಹೇಳ್ತಾರೆ ಬುಡ ಚೆನ್ನಾಗಿದೆಯಾ ಮರಿಗೆ, ಹೆಂಗಿದೆ ಮರಿ, ಹೆಂಗ್ ಚೆನ್ನಾಗಾಗುತ್ತೆ. ಇದು ಆಲ್ರೆಡಿ ಮರಿ ಹಾಕಿದೆ. ಈ ಮರಿನೇ ಹೆಚ್ಚು ಕಡಿಮೆ ನಮ್ದು 35,000 ಒಂದೇ ಮರಿ ತಂದ್ಕೊಟ್ಟಿದೆ ಸರ್.
ಈ ಥರ ಕ್ವಾಲಿಟಿ ಶಿಪ್ಸ್ ಎಲ್ಲ ನಿಮ್ಮ ಹತ್ರ ಚೆನ್ನಾಗಿದೆ ಸರ್.
ಇದೆ ಸರ್. ಇದು ಬಂಡೂರಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಕೇಳ್ತಾರೆ. ಈಗ ಎಸ್ಪೆಷಲಿ ಬಕ್ರೀದ್ ಪರ್ಪಸ್ ಇರ್ಬೋದು, ಅವ್ರಿಗೆ ಅಲ್ಟಿಮೇಟ್ಲಿ ಲುಕ್ ಇರಬೇಕು, ಆಮೇಲೆ ಮೀಟ್ ಸ್ವಲ್ಪ ಜಾಸ್ತಿ ಬರಬೇಕು ಅಂತವ್ರು ಈ ತರ ಕುರಿಗಳಲ್ಲಿ ಮರಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ.
ಸರ್ ದೊಡ್ಡದಂದರೆ ಏನು?
ಅದು ದೊಡ್ಡದಂತ ಹೇಳಿದ್ರೆ ಈಗ ಕೆಲವೊಂದು ಲೊಕೇಶನ್ಸ್ ಅಲ್ಲಿ ನಮ್ಗೆ ಈಗ ಹೇಳಿದ್ನಲ್ಲ, ಒಂದು ಕಪ್ನಿ ಕುರಿ ಅನ್ನೋದು ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಇದೆಲ್ಲ ಸ್ವಲ್ಪ ಈ banduru ಏನಪ್ಪಾ ಅಂದ್ರೆ ಸ್ವಲ್ಪ ಪ್ರಾಬಬ್ಲಿ ಕ್ರಾಸ್ ಕೂಡ ಆಗಿರ್ಬೋದು, ಇಲ್ಲ ಅಂದ್ರೆ ಈ ಲೈನಲ್ಲೇ ಸ್ವಲ್ಪ ಹೈಟ್ ಬರ್ಬೋದು. ಆ ತರ ಕುರಿಗಳನ್ನ ನಾವು ಸೆಪರೇಟ್ ಸೆಕ್ಷನ್ ಮಾಡ್ಕೊಂಡಿದೀವಿ. ಸೊ ಆ ತರ ಕುರಿಗಳಿಗೆ ನಾವು ತುಂಬಾ ಜನರು ಇದಾರೆ ತಗೊಂಡೋಗುವಂತವ್ರು. ಸೊ ಯೂಶಲಿ ಬೆಂಗಳೂರಿಂದ ಇರ್ಬೋದು, ಹೈದರಾಬಾದ್ನಿಂದ ಇರ್ಬೋದು, ಮುಂಬೈಯಿಂದ ಇರ್ಬೋದು, ಅವರೆಲ್ಲ ಈ ತರದಲ್ಲಿ ಬರುವಂತ ಮರಿಗಳನ್ನ ಜಾಸ್ತಿ ಲೈಕ್ ಮಾಡ್ತಾರೆ. ಯಾಕಂದ್ರೆ ಅಲ್ಟಿಮೇಟ್ಲಿ ಅವ್ರಿಗೆ ಬಕ್ರೀದ್ಗೆ ಒಳ್ಳೆ ವೆಯ್ಟ್ ಗೇನ್ ಬರಬೇಕು
ಅದಕ್ಕೂ ಇದಕ್ಕೂ ವೆಯ್ಟಲ್ಲಿ ಡಿಫ್ರೆನ್ಸ್ ಇದೆಯಾ ಸರ್?
ಸರ್. 100% ಮಿನಿಮಮ್ 10ರಿಂದ 15 kg difference ಬರುತ್ತೆ.
ಓ ಓಕೆ
ಸೊ ನೀವು ನೋಡ್ಬೋದು ಗ್ರೇಸಿಂಗ್ ಹೋಗ್ತಿರುವಂತ ಫೀಮೇಲು ಈಗ ಇದು first time pregnancy.
Okay sir.
ಇದ್ರದ್ದು ಬಂದ್ಬಿಟ್ಟು ಮಿಲ್ಕ್ ಕ್ವಾಲಿಟಿ ನೋಡಿ ಸರ್,
ಈಗ ಪ್ರೆಗ್ನೆಂಟ್ ಇದೆ ಸರ್ ಇದು?
ಪ್ರೆಗ್ನೆಂಟ್ ಮಿಲ್ಕ್ ನೋಡಿ ಸರ್, ಅಲ್ಲಿ ಮಿಲ್ಕ್ ಪೌಚ್ ನೋಡಿ, ಅಡ್ಡರ್ ಹೆಂಗ್ ಕಾಣಿಸ್ತಾ ಇದೆ.
ಓಕೆ ಓಕೆ, ಹೌದು ಸರ್, ಚೆನ್ನಾಗಿದೆ.
ಸೊ ಹೇಳ್ತಾಳೆ ಹೊರಗಡೆ ಹೋಗಿ ಬಂದ್ರೆ ಮಿಲ್ಕ್ ಅಷ್ಟು ಚೆನ್ನಾಗಿ ಬರಲ್ಲ, ಕುರಿಗಳು ವೀಕ್ ಆಗ್ತವೆ ಅಂತ.
ಓಕೆ
ಲೈವ್ ಎಕ್ಸಾಂಪಲ್ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ.
ಒಟ್ಟಿನಲ್ಲಿ ಒಳ್ಳೆ ಕ್ವಾಲಿಟಿ ಬ್ರೀಡ್ನ ಎಲ್ಲ ಇಟ್ಕೊಂಡಿದ್ದೀರಾ ನೀವು.
ಸರ್ ಕ್ವಾಲಿಟಿ ನಾವು ಯಾವತ್ತು ಹೇಳಿದ್ನಲ್ಲ ಸರ್, ಒಂದು ಫಾರ್ಮ್ ಅಲ್ಲಿ ನಾವು ಯಾವಾಗಲೂ ಕ್ವಾಲಿಟಿ ಕುರಿಗಳನ್ನ ಮೇಂಟೈನ್ ಮಾಡ್ತೀವಿ. 2 ವರ್ಷದಲ್ಲಿ ಕ್ಲೀನಾಗಿ 3 ಸರ್ಕಲ್ನ ಮರಿನ ನಾವು ಯಾವಾಗ ತಗೋತೀವಿ, 100% ಫಾರ್ಮ್ ಅಲ್ಲಿ ನಾವು ಸಕ್ಸಸ್ ಆಗ್ತೀವಿ ಸರ್. ಸೊ 10 ಕುರಿ ಇಡ್ಲಿ ಸರ್, ಕ್ವಾಲಿಟಿ ಕುರಿ ಇಟ್ಕೊಳ್ಳಿ, ಮರಿ ಹಾಕುವಂತ ಒಳ್ಳೆ ಕುರಿಗಳು ಇಟ್ಕೊಳ್ಳಿ.
ಹಾಗಾದರೆ ಕ್ವಾಲಿಟಿ ಎಲ್ಲ ಗೊತ್ತಾಗಬೇಕಂದ್ರೆ ಹೇಗೆ ಸರ್?
So quality in the sense ನಾನು ಹೇಳೋದು ಅದ್ರ ಫಿಸಿಕ್, ಒಳ್ಳೆ ಫಿಸಿಕ್ ನೋಡಿ, ಒಳ್ಳೆ ಕಾಲು ಮೂಳೆ ಚೆನ್ನಾಗಿರ್ಬೇಕು, ಎದೆ ಚೆನ್ನಾಗಿರ್ಬೇಕು. ಸೊ ಮಿಲ್ಕ್ ಅಡ್ಡರ್ ಏನಿದೆ, ಸೊ ಈ ತರ ಕ್ವಾಲಿಟಿಗಳು ಬಂದಾಗ ಹಾಲು ಚೆನ್ನಾಗಿ ಬರುತ್ತೆ, ಮರಿಗಳ ಡೆವಲಪ್ಮೆಂಟು ಬೇಗ ಆಗುತ್ತೆ. ನಾವು ಸರ್ ಒಂದು ಮರಿಗೂ ಕೂಡ ಇದುವರೆಗೂ ಫೀಡಿಂಗ್ ಬಾಟ್ಲಲ್ಲಿ ಹಾಲು ಕುಡ್ಸಲ್ಲ. ಯಾವ್ದಾದ್ರೂ ಒಂದು ಹೊಸದಾಗಿ ಮರಿ ಹಾಕಿರುವಂತದ್ದು ಕುರಿ ಹತ್ರ ಸೇರ್ಸಲ್ವಲ್ಲ ಮರಿಗಳು, ಅಂಥದಕ್ಕೆ ಮಾತ್ರ ನಾವು ಕೆಳಗಡೆ ಹಾಕಿದ್ದೀನಿ, ಅದನ್ನು ಕೂಡ ಮರಿ ತೋರಿಸ್ತೀನಿ. ಸೊ ಅಂತ ಮರಿಗಳಿಗೆ ನಾವು ಎಕ್ಸ್ಟ್ರಾ ಬಾಟಲ್ ಫೀಡಿಂಗ್ ಮಾಡ್ಕೋತೀವಿ. ಈ ತರ ಕುರಿಗಳಿಗೆ ನಾವು ಯಾವುದೇ ರೀತಿ ಮುಟ್ಟೋ ಅಗತ್ಯತೆನೇ ಇಲ್ಲ. ಇಲ್ಲೇ ನೋಡ್ತಿರ್ಬೋದು ಎಷ್ಟು ಮರಿಗಳಿದೆ ಇಲ್ಲೆಲ್ಲ, ಅದ್ರ ತಾಯಿಗಳ ಜೊತೆ ಆರಾಮಾಗಿ ಅವೇ ಹಾಲು ಕುಡ್ಸ್ಕೊಂಡು ಅವೇ ಇದೆ.
ಇದೆಲ್ಲ ಸ್ವಲ್ಪ ದೊಡ್ಡ ಮರಿಗಳು.
ಇದೆಲ್ಲ ಬಂಡೂರಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ ಸರ್.
ಓಕೆ ಸರ್. ಅಂದರೆ ಸರ್ ಇದೆಲ್ಲ ಏನು ರೇಟಿಗೆ ಕೊಡ್ತೀರಾ ನೀವು? ಎಷ್ಟು ತಿಂಗಳು ಮರಿ ಮಾರ್ತೀರಾ?
ಸರ್ ಮರಿಗಳು ಆವ್ರೇಜ್ ರೇಟ್ ಅಂದ್ರೆ ನಾವು ಇಲ್ಲಿ 10ರಿಂದ ಸರ್ 30,000 35,000ದವರೆಗೂ ಹೋಗಿದೆ.
ಅಂದರೆ ತಿಂಗಳ ಮೇಲೆ ಡಿಪೆಂಡ್ ಆಗುತ್ತಾ ಇಲ್ಲ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತಾ?
ಏಜ್ ಮೇಲೆ ಸ್ವಲ್ಪ ಜಾಸ್ತಿ ಹೋದಾಗ ನಾನು ಹೇಳ್ದಂಗೆ 30-35 ಸಾವಿರ ಹೋಗುತ್ತೆ.
ಓಕೆ
ಸೊ ನೀವು ಆವ್ರೇಜ್ ಒಂದು 3 ತಿಂಗಳು ಮರಿಯಲ್ಲ ನಾವು ಈಗ ಹೋಲ್ಸೇಲ್ ಆಗಿ ತಗೊಳ್ಳೋರು ನಮ್ಮ ಹತ್ರ ಜಾಸ್ತಿ. ಈಗ ನಾನು ನಿಮ್ಗೆ ಹೇಳ್ದಂಗೆ ಮುಂಬೈ ಇರ್ಬೋದು, ಹೈದರಾಬಾದಿಂದ ಇರ್ಬೋದು, ಆ ಕಡೆಯಿಂದೆಲ್ಲ ನಮ್ಗೆ ಬರೋದ್ರಿಂದ ಸೊ ನಾವು ಬಲ್ಕ್ ಆಗಿ 10-20 ಮರಿಗಳು ತಗೋತಾರೆ. ಅವ್ರಿಗೆಲ್ಲ ಆವರೇಜ್ ಆಗಿ 10ರಿಂದ 12 ಸಾವಿರಕ್ಕೆ ಮರಿಗಳು ಈ ತರದ ಕೊಡ್ತಾ ಇದ್ದೀನಿ ಸರ್.
ಓಕೆ ಸರ್. ಅಂದರೆ ಕ್ವಾಲಿಟಿಲಿ ಏನೋ ಡಿಫ್ರೆನ್ಸ್ ಇರುತ್ತಾ ಸರ್ ಈ ಮರಿಗಳಿಗೂ ಆದ ಮರಿಗಳಿಗೂ?
ಸರ್ ನಮ್ಮ ಹತ್ರ ಬೇಜರ್ಲಿ ನಾವು ಕ್ವಾಂಟಿಟಿ ಜಾಸ್ತಿ ಸಾಕೋದ್ರಿಂದ ನಾವು ರೀಸನಬಲ್ ಆಗಿ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಎಲ್ಲರಿಗೂ ಈ ಮರಿಗಳು ರೀಚ್ ಆಗಲಿ ಅಂತ. ಸೊ ನಾನು ಓಪನ್ ಆಗಿ ರೇಟ್ ಅಂತ ಕೇಳ್ತಾ, ಯಾಕಂದ್ರೆ ನಾನು ಬಚ್ಚಿ ಇಟ್ಬಿಟ್ಟು ಅಷ್ಟು ಇಷ್ಟು ಅಂತ ಹೇಳ್ಬೋದು, ಪ್ರತಿಯೊಬ್ಬರಿಗೂ ರೀಚ್ ಆಗ್ಬೇಕು ಸರ್ ಇದು.
ಓಕೆ ಸರ್. ಯಾಕೆಂದರೆ ಕೆಲವರು ತುಂಬ ರೇಟ್ ಎಲ್ಲ ತುಂಬ ಜಾಸ್ತಿ ಹೇಳ್ತಾರೆ ಸರ್, 30,000 50,000 ಅಲ್ಲಿವರೆಗೂ ಹೇಳ್ತಾರೆ.
ಸರ್ ಅದು
ಸ್ಟಾರ್ಟಿಂಗ್ ಪ್ರೈಸೇ 30,000 ಕಮ್ಮಿ ಕೊಡೋದೇ ಇಲ್ಲ ಅಂತ ಹೇಳ್ತಾರೆ.
ಸೊ ಅದು ಅವ್ರವ್ರ ಪದಾರ್ಥಕ್ಕೆ ಅವ್ರವ್ರ ಬೆಲೆ ಕಟ್ಕೋತಾರೆ. ಈಗ ನಮ್ಮ ಪದಾರ್ಥಕ್ಕೆ ನಾವು ಈ ಬೆಲೆ ಕಟ್ಟಿದ್ವಿ, ಯಾಕಂದ್ರೆ ಈ ಬ್ರೀಡ್ ಬಂದ್ಬಿಟ್ಟು ಪ್ರತಿಯೊಬ್ಬರಿಗೂ ರೀಚ್ ಆಗ್ಬೇಕನ್ನೋದು ನಮ್ಮ ಉದ್ದೇಶ ಸರ್. ಮಾರುವಂತವ್ರು ಲಕ್ಷಕ್ಕೂ ಮಾರ್ತಾರೆ, ನಾವು ಲಕ್ಷಗಳಿಗೆ ಕೊಟ್ಟು ಕೂಡ ತಗೊಂಡಿದೀವಿ ನಾವು ಕೂಡ. ಸೊ ಇಲ್ಲ ಅಂತ ಹೇಳಲ್ಲ. ಸೊ ಅದು ಮಾರುವಂತವ್ರ ಮೇಲೆ ಡಿಪೆಂಡ್ ಅಷ್ಟೇ. ನಮ್ಮ ಹತ್ರ ಈಗ ಲಾರ್ಜ್ ಕ್ವಾಂಟಿಟಿಲಿ ನಾವು ಸಾಕಿರೋದ್ರಿಂದ ಸೊ ನಮಗೆ ಬಲ್ಕ್ ಪ್ರೈಸ್ ಇಷ್ಟು ಹೋಯ್ತು ಅಂತ ಹೇಳಿದ್ರೆ ನಮಗೆ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ. ಆ ಕ್ಯಾಲ್ಕುಲೇಷನ್ ಅದು ಕೂತ್ಕೊಂಡ್ರೆ ನಮ್ಗೆ ಅದು ಸಾಕು. ನಾವು ಓವರ್ ಆಗಿ ನಾವು ಯಾವ್ದನ್ನು ಪ್ರೈಸ್ ಕೊಟ್ಟು ಮಾಡಕ್ ಹೋಗಲ್ಲ. ಯಾಕಂದ್ರೆ ನಮ್ಮ ಮೇಜರ್ ಕಾನ್ಸೆಪ್ಟ್ banduru sheep ಎಲ್ರಿಗೂ ರೀಚ್ ಆದ್ರೆ ಅವಾಗ ಬ್ರೀಡ್ ಉಳ್ಕೊಳ್ಳೋಕೆ ಒಂದು ಪ್ರಯತ್ನ ಆಗುತ್ತೆ ಸರ್. ನಮ್ಮ ಕಡೆ ಒಂದು ಚಿಕ್ಕ ಪ್ರಯತ್ನ ಅಷ್ಟೇ.
ಓಕೆ ಸರ್. ಹಾಗಾದರೆ ನಿಮ್ಮ ಹತ್ರ ತೊಗೊಂಡೋಗುವಂಥ ಮರಿಗಳು ಎಷ್ಟು ತಿಂಗಳು ಮರಿಗಳು ತೊಗೊಂಡೋಗ್ಬೇಕು ಅವರು?
ನಾವು ಮಿನಿಮಮ್ 3 ತಿಂಗಳು ಮರಿಗಳು ಕೊಡ್ತೀವಿ. ಕೆಲವೊಬ್ಬರು ಹಾಲು ಕುಡಿತಿರುತ್ತಲ್ಲ, ಫೀಡಿಂಗ್ ಬಾಟ್ಲಲ್ಲಿ ಯಾವ್ದಾದ್ರು ರೂಢಿಯಾಗಿರುವಂತದ್ನೇ ಕೇಳ್ತಾರೆ. ಯಾಕಂದ್ರೆ ಮನೇಲಿ ಸ್ವಲ್ಪ ಪೆಟ್ ಕ್ವಾಲಿಟಿಯಾಗಿ ಸಾಕೊಳ್ಳೋಣ ಅಂದ್ಬಿಟ್ಟು ಅಂಥವ್ರು ಕೂಡ ತುಂಬಾ ಜನ ಬರ್ತಾರೆ. ಸೊ ಮೇಜರ್ಲಿ ಈಗ ಮನೆಗೆ ಸಾಕ್ತೀನಿ ಅಂತಾನೆ ಹೇಳಿದ್ರೆ ಕೆಲವೊಂದು 2 ತಿಂಗಳು 3 ತಿಂಗಳು ಮರಿಗಳಿರುತ್ತೆ, ಹಾಲು ಕುಡಿಸಿ ರೂಢಿ ಮಾಡಿರ್ತೀವಿ. ಅಂಥದನ್ನ ತಗೊಂಡಾಗ ಅವ್ರು ರೂಢಿ ಮಾಡ್ಕೊಂಡು ಮಕ್ಳ ತರ ಸಾಕೊಂಡ್ ಮಾಡ್ಕೊಂತಾರೆ.
Okay sir.
ಸೊ ಈಗ ನಾವು ಬಕ್ರೀದ್ ಪರ್ಪಸ್ಗೆ ನಮ್ಮಲ್ಲೇ ಹುಟ್ಟಿರುವಂತ ಗಂಡ್ಮರಿಗಳನ್ನ ಉಳಿಸ್ಕೊಂಡೇನಲ್ಲ, ಸೊ ನೋಡಿ ಇದನ್ನ. ಸೊ ಈ ಬ್ರೀಡಲ್ಲಿ ಆವರೇಜ್ ನಿಮ್ಗೆ ಈ ಗಂಡ್ಮರಿಗಳನ್ನೆಲ್ಲ ನಾವು 20ರಿಂದ 25 ಸಾವಿರಕ್ಕೆ ಆರಾಮಾಗಿ ತಗೊಂಡೋಗ್ತಾರೆ.
ಎಷ್ಟು ತಿಂಗಳು ಮರಿ ಸರ್?
ಸೊ ಇದು ಆಲ್ಮೋಸ್ಟ್ ಒಂದ್ ವರ್ಷದ ಮೇಲೆ ಒಂದ್ 2-3 ತಿಂಗಳಿದೆ.
ಅಂದರೆ ಇಲ್ಲಿಗೆ ಬಂದು ತೊಗೊಂಡೋಗ್ತಾರಾ?
ಇಲ್ಲೇ ಬರ್ತಾರೆ ಸರ್. ನಾವು ಯಾವುದು ಹೊರಗಡೆ ತಗೊಂಡು ಹೋಗುವಂತ ಪ್ರಮೇಯನೇ ಇಲ್ಲ. ಏನೇ ಇದ್ರು ನಮ್ಮ ಸೇಲಿಂಗ್ ಇರ್ಬೋದು, ನಮ್ಮ ಶೆಡ್ಡಲ್ಲೇ ಆಗುತ್ತೆ.
ಹಾಗಾದರೆ ಒಂದು ವರ್ಷಕ್ಕೆ ನೀವು ಬಕ್ರೀದ್ ಎಷ್ಟು ಕುರಿ ಮಾರ್ತೀರಾ ಸರ್?
ಸರ್, ಈಗ ಆವರೇಜ್ ನಾವು ಬಕ್ರೀದ್ಗೆ ಅನ್ನೋದು ಕಾನ್ಸೆಪ್ಟ್ ಮಾಡಿಲ್ಲ. ಕೆಲವೊಂದು ಯಾವ್ದು ನಮ್ಮ ಹತ್ರ ಮರಿ ಉಳಿಯುತ್ತೆ ಅದನ್ನ ಮಾತ್ರ ನಾವು ಫ್ಯಾಟ್ನಿಂಗ್ ಮಾಡಿ ಮಾರ್ತಿದೀವಿ. ಬೇಸಿಕಲಿ ನಮ್ಮಲ್ಲಿ ಎಲ್ಲ ಫೀಮೇಲ್ ಸ್ಟಾಕ್ ಇರೋದ್ರಿಂದ ಜಾಸ್ತಿ ಮೇಲನ್ನ ಮಾರಕ್ಕಾಗಲ್ಲ. ಆವರೇಜ್ ಒಂದು 20-25ರವರೆಗೂ ಮೇಂಟೈನ್ ಮಾಡ್ತೀವಿ ಅಷ್ಟೇ.
ಹಾಂ
ಈಗ ರೀಸೆಂಟಾಗಿ ಎಲ್ಲ ಸೇಲ್ ಆಗಿದೆ, ಎಲ್ಲ ಫ್ಯಾಟ್ನಿಂಗ್ ತಗೊಂಡೋಗಿದ್ದಾರೆ. ದೊಡ್ಡದು ಒಂದು 5 ಮಿಕ್ಕಿದೆ ಅಷ್ಟೇ. ಅಲ್ಲೊಂದು ಚಿಕ್ಕ ಮರಿ ಇದೆ ಕಾರ್ನರ್ ಅಲ್ಲಿ ಅಷ್ಟೇ.
ಸರ್, ಬ್ರೀಡಿಂಗ್ಗೆ ಟಗರು ಮರಿಗಳನ್ನ ನೀವು ಹೇಗೆ ಸೆಲೆಕ್ಟ್ ಮಾಡ್ತೀರಾ?
ಸರ್, ಬೇಸಿಕ್ಲಿ ಅದ್ರ ಅಮ್ಮ ಮುಂಚೆನೇ ನಮಗೆ ಟಾರ್ಗೆಟ್ ಇರುತ್ತೆ, ಯಾವ ಕುರಿನಲ್ಲಿ ಒಳ್ಳೆ ಬ್ರೀಡ್ ಬರುತ್ತೆ ಅನ್ನೋದು. ಸೊ ಅದರಲ್ಲಿ ನಾವು ಸೆಲೆಕ್ಷನ್ಸ್ ಮಾಡಿ ಒಂದು 10-12 ಮರಿ ಮಡಗಿದ್ದೀವಿ. 10-12 ಮರಿಲಿ ನಮಗೆ ಪಾಸ್ ಆಗಿರೋದು ಇದೊಂದೇ.
ಓಕೆ ಸರ್, 10-12ರಲ್ಲಿ ಒಂದು ಬರುತ್ತೆ ನಿಮಗೆ ಪಾಸ್ ಆಗೋದು.
ಅಂದ್ರೆ ಸರ್ ನಮ್ಗೆ ಅಂತಲೇ ಸರ್ ಹುಟ್ಟ ಮರಿಗಳನ್ನೆಲ್ಲ ಬ್ರೀಡಿಂಗಿಗೆ ನಾವು ಇಟ್ಕೊಳಕ್ಕಾಗಲ್ಲ. ಎಲ್ಲರೂ ಬ್ರೀಡಿಂಗ್ ಸ್ಪೆಸಿಫಿಕೇಶನ್ ಬೇಕು ಅಂತ ಕೇಳ್ತಾರೆ. ಈ ಕೊಡಮಾಲೆ ಇರ್ಬೋದು, ಈ ಬುಡ ಇರ್ಬೋದು. ಈಗ ಜಸ್ಟ್ ಇದು around 1.5 month old.
Okay sir.
So ಈ ವಯಸ್ಸಿಗೆ ಬುಡ ಇದೆ ಅಂದ್ರೆ ಈ ಬೆಳೀತಾ ಇನ್ನೂ ಎಷ್ಟು ಬುಡ ಬರ್ಬೋದು ಇದಕ್ಕೆ? ಮಂಡಿಗೆ ಕಾಲ್ಗೆ 4 ಬೆರಳಲ್ಲಿ ಕ್ಲೋಸ್ ಆಗೋ ಥರ ಇರಬೇಕು. ಅತಿ ಎತ್ತರ ಬರಬಾರ್ದು ಈ ಕಾಲು.
Okay sir.
So ಯಾವಾಗ ಈ ಪ್ರಪೋರ್ಷನ್ ಗಂಡು ಉಳ್ಕೊಳ್ಳುತ್ತೆ ಅದು ಬ್ರೀಡಿಂಗಿಗೆ ತುಂಬ ಸೆಲೆಕ್ಟ್ ಆಗುತ್ತೆ. ಅದರಿಂದ ಒಳ್ಳೆ ಮರಿಗಳು ಚೆನ್ನಾಗಿ ಹುಟ್ಟುತ್ತೆ.
ಅಂದರೆ ಇದು ಮರಿ ಆ ತಾಯಿಯಿಂದ ಸಪ್ರೇಟ್ ಮಾಡಿರ್ತೀರಾ?
ತಾಯಿಂದ ಸಪ್ರೇಟ್ ಮಾಡ್ಕೊಂಡಿದೀವಿ ಈಗ.
ಓಕೆ
ಅದ್ರ ಅಮ್ಮನ ಹತ್ರ 4 ಕುಡಿಯುತ್ತೆ. ಸಂಜೆ ಸ್ವಲ್ಪ ಗಲೀಜಾಗಿದೆ, ಇನ್ನೂ ತೊಳೆದಿಲ್ಲ ಇದನ್ನೆಲ್ಲ.
ಓಕೆ
ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ ತೊಳೆಯೋಕೆ ಹೋಗಿಲ್ಲ. ತೊಳಿತು ಅಂತ ಹೇಳಿದ್ರೆ ಬುಡ ನಿಮ್ಗೆ ಇನ್ನೂ ಎದ್ದು ಕಾಣಿಸುತ್ತೆ ಈ ಬರಿನಲ್ಲಿ.
Okay sir.
So ಇಂಥದ್ನೆಲ್ಲ ಸೆಲೆಕ್ಟ್ ಮಾಡಿ ನಾವು ಇಟ್ಕೊಂಡಿರ್ತೀವಿ
ಅಂದರೆ ಈ ಥರ ಬ್ರೀಡಿಂಗ್ ಇರೋ ಮರಿಗಳಾದರೆ ನೀವು ಕೊಡೋದು ರೈತರದ್ದು ಬೇಕಂದರೆ ಏನು ರೇಟ್ ಹೇಳ್ತೀರಾ?
ಸರ್. ಇದೆಲ್ಲ ಸ್ವಲ್ಪ ರೇಂಜು ಬೇರೆ ಥರ ಹೋಗುತ್ತೆ. ಅದು ಪರ್ಸ್ನಲಿ ಬಂದಾಗ ನಾನು ಅದನ್ನು ಅವ್ರ ಹತ್ರ ಡಿಸ್ಕಸ್ ಮಾಡ್ಕೊತೀನಿ
ಓಕೆ, ಅಂದರೆ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಏನಿದೆ ಕ್ವಾಲಿಟಿ ಏನಿದೆ ಅದೆಲ್ಲ ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆ ರೇಟ್ ಹೇಳ್ತೀರಾ?
ಸರ್. ಈಗ ನಾನು ನಿಮ್ಗೆ ಹೇಳ್ದ್ನಲ್ಲ, ಅಲ್ಲಿರೋ ಮರಿಗಳಲ್ಲೂ ಒಳ್ಳೊಳ್ಳೆ ಮರಿಗಳು ಬರುತ್ತೆ, ಕಾಲು ಸೈಜು ದಪ್ಪ ಬರುತ್ತೆ, ಎಲ್ಲ ಬರುತ್ತೆ.
ಹ್ಞೂ.
ಆ ಮರಿಗಳನ್ನ ನಾವ್ ಎಂತ ಕಮ್ಮಿ ಕೊಡ್ತೀನಿ ಅಂದ್ರೆ ಆಲ್ಮೋಸ್ಟ್ ನಾನು ನಿಮ್ಗೆ ಹೇಳ್ದಾಗೆ, ಸೊ ನನ್ನ ಹತ್ರ ಹೋಲ್ಸೇಲ್ ಆಗಿ ತಗೊಳ್ಳೋರು ಜಾಸ್ತಿ ಇದ್ದಾರೆ. ಈಗ ಮಹಾರಾಷ್ಟ್ರದಿಂದ ಬರ್ತಾರೆ, ಹೈದರಾಬಾದಿಂದ ಬರ್ತಾರೆ. ಸೊ ಈಗ ಡೆಲ್ಲಿಯವರು ಕೇಳ್ತಾ ಇದ್ದಾರೆ. ಆ ಲೊಕೇಶನ್ ಎಲ್ಲ ಬಂದಾಗ ಅವರು ಬಲ್ಕ್ ಕ್ವಾಂಟಿಟಿಲಿ ತಗೋತಾರೆ. 25-30 ಮರಿ ತಗೊಂಡಾಗ ಆವರೇಜ್ ನಾವು 12,000 ರೇಂಜಲ್ಲಿ ನಾನು ಕೊಟ್ಬಿಡ್ತೀನಿ ಮರಿಗಳನ್ನ. 10,000 12,000 ಆ ರೇಂಜ್ನಲ್ಲಿ. ಯಾಕಂದ್ರೆ ನಮ್ಗೆ ಅದು ಒಂದು ಬಲ್ಕ್ ಕ್ಯಾಶ್ ಸಿಗುತ್ತೆ. ಅರೌಂಡ್ 3 ಮಂತ್ ಒಳಗಡೆ ಅವರು ಮರಿ ಪಿಕ್ ಮಾಡಿದಾಗ ನನ್ನ ಮರಿಗಳು ಕೂಡ ಬೇಗ ಬ್ರೀಡಿಂಗಿಗೆ ಬರುತ್ತೆ. ಸೊ ತಗೊಂಡೋದವರು ಕೂಡ, ಯಾಕಂದ್ರೆ ಅವ್ರು ರೀಸೇಲ್ ಮಾಡಬೇಕು. ಇಲ್ಲಿಂದ ಅಲ್ಲಿಗೆ ತಗೊಂಡೋಗ್ತೀನಿ ಅಂದ್ರೆ ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಖರ್ಚಿರುತ್ತೆ, ಅದ್ರ ಮೇಂಟೆನೆನ್ಸ್ ಖರ್ಚಿರುತ್ತೆ. ಅದಾದ್ಮೇಲೆ ಅವ್ರ ಮಾರ್ಜಿನ್ ಆಡ್ ಮಾಡ್ಕೋಬೇಕಂದ್ರೆ ಅದು ಆಲ್ಮೋಸ್ಟ್ 15ರಿಂದ 18 ಸಾವಿರಕ್ಕೆ ಹೋಗ್ಬಿಡುತ್ತೆ ಅವ್ರಿಗೆ.
ಸೊ ಆ ರೀತಿ ಮಾಡೋರು ಮುಂಚೆನೇ ನಿಮ್ಮ ಹತ್ರ ಬುಕ್ ಮಾಡ್ಕೊಂಡಿರ್ತಾರಾ?
ಮುಂಚೆ ಬುಕ್ ಮಾಡಿ ನಮಗೆ ಕ್ಯಾಶ್ ಕೊಟ್ಟಿರ್ತಾರೆ ಸರ್, ಅಂಥವ್ರಿಗೆ ನಾವು ಕೊಡ್ತೀವಿ. ಯಾಕಂದ್ರೆ first come first serve sir. ನಾವು ಯಾವ್ದು ರಿಸರ್ವ್ ಅನ್ನೋದಿಲ್ಲ. ಬಂದು ಇಲ್ಲಿ ರಿಸರ್ವ್ ಮಾಡ್ಕೋತಂದ್ರೆ ಅವ್ರು ಮಾರ್ಕ್ ಮಾಡ್ತಾರೆ, ಇಲ್ಲ ಕಟಿಂಗ್ ಮಾಡ್ತಾರೆ, ಕಲರ್ ಹಾಕಿ ಹೋಗಿರ್ತಾರೆ. ಆ ಮರಿಗೆ ಡೆವಲಪ್ ಆದ ತಕ್ಷಣ ಅವ್ರುಗಳಿಗೆ ನಾವು ಕೊಡ್ತಾ ಇರ್ತೀವಿ.
Okay sir.
ಸೊ ಮೇವೊಂದು ನಾವು ಹೇಳಿದಾಗೆ ಇದು ಎಡ್ಜ್ ಲೂಸನ್ ಅಂತ ಕರಿತೀವಿ. ಸೊ ಎಡ್ಜ್ ಲೂಸನ್ ಎಲ್ಲ ನೀವು ನೋಡಿ. ಸೊ ಇದಕ್ಕೂ ಕೂಡ ನಾವು ನಮ್ಮ ಕುರಿ ಗೊಬ್ಬರನೇ ಕೊಟ್ಕೊಂಡಿದ್ದೀವಿ, ಯಾವುದೇ ರೀತಿ ಬೇರೆ ಮೆನ್ಯೂರ್ ಇಲ್ಲ. ಆ ಮಾಯಿಶ್ಚರ್ ಕಂಟೆಂಟ್ ಹೆಂಗಿದೆ ನೋಡಿ. ಸೊ ನಿಮಗೆ ರೂಟ್ ಯಾವಾಗ ಈ ಥರ ಬಿಳಿ ಬರುತ್ತೆ, ಹೆಲ್ತಿಯೆಸ್ಟ್ ಪ್ಲಾಂಟ್ ನಿಮ್ಮ ಹತ್ರ ಪ್ರೊಡ್ಯೂಸ್ ಆಗ್ತಾ ಇದೆ ಅಂತ ಅರ್ಥ.
Okay sir.
So ನಮ್ಮ ಕುರಿ ಮೇಕೆ ಗೊಬ್ಬರ ನಮಗೆ ಯೂಸ್ ಆಗ್ತಾ ಇದೆ, ನಮಗೆ ಅಲ್ಲದೆ ಕೂಡ ನಾವು ಹೊರಗಡೆ ಕೂಡ ನಾವು ಅದನ್ನ ಕೊಡ್ತಾ ಇದೀವಿ. ಈಗ ನೋಡ್ತಾ ಇರ್ಬೋದು, ಅಲ್ಲಿ ಆಲ್ರೆಡಿ ಕ್ಲೀನ್ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ಹತ್ರನೇ ಬಂದು ಅವರೇ ಕ್ಲೀನ್ ಮಾಡ್ಕೊಂಡು ಒಂದು ಟ್ರ್ಯಾಕ್ಟರ್ಗೆ 8,000 ಕೊಡ್ತೀವಿ.
ಅಂದರೆ ವರ್ಷಕ್ಕೆ ಒಂದ್ಸಲ ತೆಗಿತೀರಾ ಏನು ಸರ್?
ತಿಂಗಳಿಗೆ ಒಂದು 3 ಟ್ರ್ಯಾಕ್ಟರ್ ಸಿಕ್ಕೇ ಸಿಗುತ್ತೆ ನನಗೆ.
ತಿಂಗ್ಳಿಗೆ 3 time.
ಹೆಚ್ಚು ಕಡಿಮೆ 24-25 ಸಾವಿರ ನಮಗೆ ಅದರಲ್ಲೇ ನಮ್ಗೆ ರೆವಿನ್ಯೂ ಬರುತ್ತೆ ಗೊಬ್ಬರದಲ್ಲೇ.
Okay sir.
So ಅದನ್ನ ನಾವು ಫೀಡ್ ಕಾಸ್ಟಾಗಿ ಯೂಸ್ ಮಾಡ್ಕೋತೀವಿ.
ಫೀಡ್ ಕಾಸ್ಟ್ ಅಂದರೆ ಏನೇನು ಫೀಡ್ ತೊಗೋತೀರಾ?
ಸರ್. ಈಗ ಫೀಡು ನಮ್ಮ ಹತ್ರ ಈಗ ಪೆಲೆಟ್ ಫಾರ್ಮ್ ಇದೆ ಒಂದು. ಮುಂಚೆ ಎಲ್ಲ ಒಂದು ಕಾನ್ಸಂಟ್ರೇಷನ್ ಚಾರ್ಟ್ ನಾವೇ ಮಾಡ್ಕೊಂಡಿದ್ವಿ. ಸೊ ಕೆಲವೊಂದ್ಸಲಿ ಮೇಜರ್ಲಿ ಜೋಳ ಏನು ತರ್ತೀವಿ, ಅದರಲ್ಲಿ ಫಂಗಿಸೈಡ್ಸ್ ಜಾಸ್ತಿ ಬರ್ತಾ ಇದೆ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಆ ಜೋಳ ಎಲ್ಲ ಸ್ಟಾಪ್ ಮಾಡಿ ಈಗ ಒಂದು ಬ್ರ್ಯಾಂಡ್, ಆ ಬ್ರ್ಯಾಂಡ್ನ ಪ್ರಮೋಟ್ ಮಾಡೋಕೆ ಹೋಗಲ್ಲ, ಆ ಬ್ರ್ಯಾಂಡ್ದು ನಾವು ಯೂಸ್ ಮಾಡ್ತಾ ಇದೀವಿ, ನಮಗೆ ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಸೊ ನೀವೇ ನೋಡಿರ್ಬೋದು, ಹೊರಗಡೆ ಹೋಗಿ ಮೇಯ್ಕೊ ಬಂದರೂ ಕೂಡ ಅಡಿಷನಲ್ ಆಗಿ ನಾವು ಕಾನ್ಸಂಟ್ರೇಷನ್ ಕೊಡ್ಕೋತಾ ಇದೀವಿ.
ಡ್ರೈ ಫುಡ್ ಸೊ ಬೇಲಿ ಮೆಂತೆ ಕೊಡ್ತೀರಾ, ಹೊರಗಡೆ ಗ್ರೇಸಿಂಗ್ ಬಿಡ್ತೀರಾ?
ಬೇಲಿ ಮೆಂತ ಕೊಡ್ತೀವಿ, ಹೊರಗಡೆ ಗ್ರೇಸಿಂಗ್ ಹೋಗುತ್ತೆ. ಗ್ರೇಸಿಂಗ್ ಇಂದ ಬಂದಾದ್ಮೇಲೆ ಸೊ ಮಾರ್ನಿಂಗು ನಾವು ಸ್ವಲ್ಪ ಇದು ಕೊಟ್ಟಿರ್ತೀವಿ ರಾಗಿ ಕಡ್ಡಿಗಳನ್ನ. 11 ಗಂಟೆವರೆಗೂ ಏನು ಬಿಟ್ಟಿರೋ ಫ್ರೀಯಾಗಿ ಸ್ವಲ್ಪ ಕಚ್ಚಲಿ ಏನ್ಬಿಟ್ಟು ರಾಗಿ ಕಡ್ಡಿ ಕೊಟ್ಟಿರ್ತೀವಿ. ರಾಗಿ ಕಡ್ಡಿ ತಿಂತವೆ, ಸ್ವಲ್ಪ ನೀರು ಕುಡಿಯುತ್ತೆ. ನೀರು ಯಾಕಂದ್ರೆ ಕಾಡಿಗೆ ಹೋದಾಗ ನೀರು ಸಿಗಲ್ಲ, ಅದೇ ಕಾರಣಕ್ಕೆ ಸ್ವಲ್ಪ ಇಲ್ಲಿ ಡ್ರೈ ಫಾಡರ್ ಕೊಟ್ಟಿರ್ತೀವಿ. ಇಲ್ಲಿ ತಿಂದು ಸ್ವಲ್ಪ ನೀರು ಕುಡಿದಾಗ ಹೊಟ್ಟೆ ಸ್ವಲ್ಪ ಅದಕ್ಕೂ ಕೂಡ ಆರಾಮಿರುತ್ತೆ. ಹೊರಗಡೆ ಹೋಗಿ ಎಲ್ಲ ಕ್ಲೀನಾಗಿ ಮೇಯ್ಕೊ ಬಂದ್ಮೇಲೆ ನಾವಿಲ್ಲಿ ಬೇಲಿ ಮೆಂತ್ಯ ಕೊಡ್ತೀವಿ. ಅದ್ರ ಜೊತೆ ಹಿಪ್ಪನೇರಳೆ ಸ್ವಲ್ಪ ನೇಪಿಯರ್ ಮಿಕ್ಸ್ ಮಾಡಿ ಕೊಡ್ತೀವಿ.
ಓಕೆ ಸರ್.
ಅದ್ರ ಮೇಲೆ ನಮ್ಮ ಫೀಡ್ ಏನಿದೆ ಕಾನ್ಸಂಟ್ರೇಷನ್ ಫೀಡು, ಅದನ್ನು ಮಿಕ್ಸ್ ಮಾಡಿ ಕೊಡ್ತೀವಿ.
ಸೊ ಹೊರಗಡೆ ಹೋಗಿ ಮೇಯೋದ್ರಿಂದ ಎಲ್ಲ ಪ್ರೋಟೀನ್ ಎಲ್ಲ ಅಲ್ಲೇ ಸಿಗೋದ್ರಿಂದ ನಿಮಗೆ ಅಷ್ಟೇನು ಖರ್ಚು ಬರಲ್ಲ ಯಾವುದೇ.
ಹೌದು, ಇಲ್ಲಿ ನಾವು ಇಷ್ಟು ಕೊಡೋ ಫೀಡನ್ನ ಇಷ್ಟು ಕೊಡ್ತಾ ಇದೀವಿ ಸರ್.
ಓಕೆ.
ಯಾಕಂದ್ರೆ ತಗೊಂಡೋದವ್ರ ಹತ್ರ ಕೂಡ ಒಕ್ಕೋಬೇಕು. ನಾವು ಪ್ರತಿಯೊಂದು ನಾವು ಹೊರಗಡೆನೆ ಕಳಿಸಿ ಮೇಯಿಸ್ಬಿಟ್ರೆ ತಗೊಂಡೋದವನ ಹತ್ರ ಆ ಮರಿಗಳು ಹೊರಗಡೆನೆ ಕರ್ಕೊಂಡು ಹೋಗ್ಲಿ ಅಂತ ಕೇಳ್ತವೆ. ಸೊ ಅದರಿಂದ ನಮ್ದು ಏನಪ್ಪಾ ಅಂದ್ರೆ ಸೆಮಿ ಸ್ಟಾಲ್ ಫೀಡಿಂಗ್ ಮೆಥಡ್ ಅಲ್ಲಿ ನಾವು ಮೇಂಟೈನ್ ಮಾಡ್ತಾ ಇದೀವಿ.
ಅಂದರೆ ಅವರು ಮನೆಗೆ ಅವರು ಕೊಂಡ್ಕೊಳ್ಳೋರು ತೊಗೊಂಡೋದ್ಮೇಲೆ ಅವ್ರು ಗ್ರೇಸಿಂಗ್ ಬಿಟ್ಟಿಲ್ಲ ಅಂದರೆ ಏನೂ ಪ್ರಾಬ್ಲಮ್ ಆಗಲ್ಲ,
ಏನು ತೊಂದರೆ ಆಗಲ್ಲ, ಅಲ್ಲೇ ಕಟ್ಟಾಕೊಂಡು ಮೇಯಿಸ್ಕೋಬಹುದು. ಸೊ ಎಲ್ಲಾ ರೀತಿ ಒಗ್ಗಿರ್ತವೆ.
ಅವ್ರು ಸ್ಟಾಲ್ ಫೀಡಿಂಗ್ ಕೂಡ ಮಾಡ್ಬೋದು.
ಈಗ ಕೆಲವೊಬ್ರದ್ದು ಒಂದು ತುಂಬಾ ಬ್ಯಾಡ್ ಕಾನ್ಸೆಪ್ಟ್ ಇದೆ, ಈ beetal ಮರಿಗಳಿರ್ಬೋದು, boyerಗಳಿರ್ಬೋದು, dorperಗಳನ್ನ ಹೊರಗಡೆ ಬಿಟ್ಟು ಮೇಯ್ಸಕ್ಕಾಗಲ್ಲ, ಅದು ಇದಾಗ್ಬಿಡುತ್ತೆ ಮರಿಗಳು. Because ಅದು ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ಮೇಯ್ಸಕ್ ಭಯ ಬೀಳ್ಬೋದು. ಬಟ್ ನಾವು ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ ಹೊರಗಡೆ ಹೋದಾಗ.
ಓಕೆ
ಸೊ ಅದಕ್ಕೆ ಆದಂತ ಅಲ್ಲಿ ಕಾಡು ಹುಳ್ಳಿ ಅಂತ ಸಿಗುತ್ತೆ, ಅದು ಒಳ್ಳೆ ಲೆಗ್ಯೂಮ್ ಆಯ್ತಾ ನಿಮ್ಗೆ. ಕಾಡು ಗೊಗ್ಗೆಕಾಯಿ ಅಂತ ಕರೀತಾರೆ, ಅದು ಮುಟ್ರು ಮುಣಿ ಸೊಪ್ಪು, ಮತ್ತೆ ಕಾರೆ ಅಂತ ಕರೀತಾರೆ, ಕಗ್ಲೆ ಸೊಪ್ಪು ಅಂತ ಕರೀತಾರೆ. ಅದೆಲ್ಲ ತಿಂದಾಗ ಏನಂದ್ರೆ ನ್ಯಾಚುರಲ್ ಆಗಿ ಅದಕ್ಕೆ ಲೆಗ್ಯೂಮ್ ಸಿಗೋದ್ರಿಂದ ಸೊ ಅದ್ರ ಶೈನಿಂಗ್ ಇರ್ಬೋದು, ಅದ್ರ ಹೆಲ್ತ್ ಪ್ರತಿಯೊಂದು ಅಲ್ಲಿ ಮೇಂಟೈನ್ ಆಗುತ್ತೆ. ಮರಿಗಳು ಯಾವಾಗ ಶೈನಿಂಗ್ ಬರುತ್ತೆ ಅಂದ್ರೆ ಅದು ಹೊಟ್ಟೆ ಒಳಗಡೆ ಇರೋ ಪಾರ್ಟ್ಸ್ ಚೆನ್ನಾಗಿದ್ದಾಗಲೇ ತಾನೇ ಅದು ಮರಿಗಳದ್ದು ಔಟ್ಪುಟ್ ಚೆನ್ನಾಗಿ ಬರೋದು.
ಓಕೆ.
ಈಗ ಒಂದು ಕುರಿ ತೋರಿಸ್ತೇನೆ ನಿಮ್ಗೆ. ಸೊ ಮಿಲ್ಕ್ ಅಡ್ಡರ್ ಹೇಗೆ ಬರ್ತಾ ಇದೆ ನೋಡಿ. ಸೊ ಅದು ಹೊರಗಡೆ ನಾವು ಕೊಡೋದು ಕಾನ್ಸಂಟ್ರೇಷನ್ ಫೀಡ್. ಈಗ ಒಂದು 10 kg ಮರಿ ಇದ್ರೆ ಅದಕ್ಕೆ 100-150 ಗ್ರಾಮ್ ಕಾನ್ಸಂಟ್ರೇಷನ್ ಫೀಡ್ ಕೊಡಬೇಕು ಅಂತಾರೆ. ನಮ್ಗೀಗ ಹೊರಗಡೆ ಕುರಿಗಳು ಮೇಕೋ ಬರ್ತಿರೋದ್ರಿಂದ ಆವರೇಜ್ ಒಂದು 40 ಕೆಜಿ ಇತ್ತು ಅಂತ ಹೇಳಿದ್ರೆ 400 ಗ್ರಾಮ್ ಅದಕ್ಕೆ ಹಾಕ್ಲೇಬೇಕಾಗುತ್ತೆ. ಸೊ 400 ಗ್ರಾಮ್ ಬದಲು ನಾವು 150ರಿಂದ 200 ಗ್ರಾಮ್ ಕೊಟ್ಕೋತಾ ಇದೀವಿ. ನಮಗೆ ಫೀಡ್ ಕಾಸ್ಟಲ್ಲಿ ಕಟ್ಟಾಯ್ತು, ಹೊರಗಡೆನೂ ತಿನ್ಕೊ ಬಂದಿರುತ್ತೆ. ಅಡಿಷನಲ್ ಆಗಿ ಇಲ್ಲಿ ಕೊಟ್ಟಾಗ ಕುರಿ ಮಸಲ್ ಕೂಡ ಚೆನ್ನಾಗಿ ಡೆವಲಪ್ ಆಗುತ್ತೆ. ಸೊ ಹಾಲು ಕೂಡ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಅಡಿಷನಲ್ ಬೆನಿಫಿಟ್ ಅಷ್ಟೇ.
ನೀವು ಈ ಫೀಡ್ನ ಯೂಸ್ ಮಾಡ್ತೀರಾ ಸರ್?
ನಾವು ಈ ಫೀಡ್ನ ಯೂಸ್ ಮಾಡ್ತಿದ್ದೀನಿ. ಸೊ ನಾ ಬ್ರ್ಯಾಂಡೆಲ್ಲ ಏನು ಪ್ರಮೋಟ್ ಮಾಡೋಕೆ ಹೋಗಲ್ಲ ಅದನ್ನು. ಸೊ ಇದರಲ್ಲಿ ನಮಗೆ ಬೇಕಾಗಿರುವಂಥ ಪ್ರಪೋರ್ಷನ್ಸು ತುಂಬ ಚೆನ್ನಾಗಿದೆ. ನಾನು ಮುಂಚೆ ನಿಮ್ಗೆ ಹೇಳಿದ್ನಲ್ಲ, ನಂದೇ ಒಂದು ಓನ್ ಪ್ರಪೋರ್ಷನ್ ಮಾಡ್ಕೋತಾ ಇದ್ವಿ. ಸೊ ಜೋಳ ಒಳ್ಳೆ ಕ್ವಾಲಿಟಿ ಜೋಳ ಸಿಗದಿರೋ ಕಾರಣ, ಯಾಕಂದ್ರೆ ಫಂಗಸ್ ಬರೋದು, ಈ ಜೋಳ ಏನಿರುತ್ತೆ ಜೋಳದ ಎಡ್ಜಲ್ಲಿ ವೈಟ್ ಬರುತ್ತಲ್ಲ, ಸೊ ಅದ್ರಲ್ಲಿ ಯೂಶುವಲ್ ಫಂಗಸ್ ಬರುತ್ತೆ. ಅದು ಕೊಟ್ಟಾಗ ನಿಮಗೆ ಮರಿಗಳು ತಿಂದಾಗ ಮರಿಗಳು ಲೂಸ್ ಮೋಷನ್ ಆಗೋದು, ಅಬರ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಸ್ಪೆಷಲಿ ಬ್ರೀಡಿಂಗ್ ಮಾಡುವಂಥವ್ರು ಒಳ್ಳೆ ಕ್ವಾಲಿಟಿ ಫೀಡ್ನ ತಗೊಳ್ಳಿ. ಕೊಡೋದ್ರ ಮೇಲೆ ಒಂದು 100 ರೂಪಾಯಿ 200 ರೂಪಾಯಿ ಜಾಸ್ತಿ ಆಗೋರ್ಬೋದು. ಸೊ ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ಯಾಕಂದ್ರೆ ನಮ್ಗೆ ಔಟ್ಪುಟ್ ಚೆನ್ನಾಗಿ ತಗೋಬೇಕಂದ್ರೆ ಆಗೋದಲ್ಲ ಒಂದು 50-100 ರೂಪಾಯಿ ಎಕ್ಸ್ಟ್ರಾ ಖರ್ಚು ಮಾಡ್ಕೊಂಡ್ರೆ ಒಳ್ಳೇದು. ನಮ್ಗೆ ಅಲ್ಟಿಮೇಟ್ಲಿ ಗುಡ್ ರಿಸಲ್ಟ್ ಬರುತ್ತೆ.
ಓಕೆ ಸರ್, ಫೀಡು ಬ್ರೀಡಿಂಗ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ
ಸರ್. 100% ನಾವು ಹೊರಗಡೆ ಕಳಿಸಿದ್ರು ಕೂಡ ನಾವು ಎಕ್ಸ್ಟರ್ನಲ್ಲಿ ನಾವು ಫೀಡ್ ಕೊಡ್ತಾ ಇದೀವಿ ಅಂದ್ರೆ ಇದ್ರ ಜೊತೆಗೆ ಬರೀ ಇದನ್ನೇ ಕೊಡಲ್ಲ, ಇದ್ರ ಜೊತೆ ನಾವು ಲಿವರ್ ರೆಜ್ಯುನೇಟೆಡ್ ಪೌಡರ್ ಬರುತ್ತೆ ಅದನ್ನ ಕೊಡ್ತೀವಿ. ಅದ್ರ ಜೊತೆ ಮಿನರಲ್ ಮಿಕ್ಸರ್ ಆಡೆಡ್ ಆಗಿ ಕೊಡ್ತೀವಿ. ಆಮೇಲೆ ಲಿಕ್ಕಿಂಗ್ ಸಾಲ್ಟ್ಸ್ ಬರುತ್ತೆ. ಈಗೆಲ್ಲ ವಾಶ್ ಮಾಡ್ತಿರೋ ಕಾರಣ ಎಲ್ಲ ಬಿಚ್ಚಿ ಮಡಗಿದೀವಿ, ಅದನ್ನೆಲ್ಲ ಕಂಪಲ್ಸರಿಯಾಗಿ ಕೊಟ್ಕೋತೀವಿ. ನಾವ್ ಏನೇ ಹೊರಗಡೆ ಕರ್ಕೊಂಡು ಹೋದ್ರು ಕೂಡ ಒಳಗಡೆ ಏನೇನು ಕೊಡಬೇಕು ಪ್ರತಿಯೊಂದು ನಾವು ಅದಕ್ಕೆ ಪ್ರಾಕ್ಟೀಸ್ ಮಾಡಿದೀವಿ. ನಾನು ಅವಾಗಲೇ ಮುಂಚೆ ಹೇಳಿದಾಗೆ ಹೊರಗಡೆ ಯಾರು ಬೇರೆಯವ್ರು ತಗೊಂಡು ಹೋದವ್ರು ಕೂಡ ಅವ್ರಿಗೆ ಅಡ್ಜಸ್ಟ್ ಆಗಬೇಕು ಪ್ರತಿಯೊಂದಕ್ಕೂ. ಆ ಥರದಲ್ಲಿ ನಾವು ತಯಾರಿ ಮಾಡಿ ಇಟ್ಕೊಂಡಿದೀವಿ ಅನಿಮಲ್ಸ್ನ.
ಸೊ ನೀವೆಲ್ಲ ಇಷ್ಟೆಲ್ಲ ಕೇರ್ ಮಾಡ್ತಿರೋದ್ರಿಂದನೇ ನಿಮ್ಮ ಮರಿಗಳು ತುಂಬ ಕ್ವಾಲಿಟಿ ಇದೆ, ವೆಯ್ಟು ಕೂಡ ತುಂಬ ಚೆನ್ನಾಗಿದೆ.
100% ಹೌದು ಸರ್. ಅಲ್ಟಿಮೇಟ್ಲಿ ನಾನು ಹೇಳ್ದನಲ್ಲ, food conversion ratio HCR ಅಂತ ಕರೀತಾರೆ. ಎಸ್ಪೆಷಲಿ banduru ಕೂಡ ಕಮ್ಮಿ ತಿಂದು ತುಂಬಾ ಜಾಸ್ತಿಯಾಗಿ ದೇಹನ ಬೆಳೆಸ್ಕೊಳ್ಳೋದ್ರಿಂದ ಸೊ ಅನಿಮಲ್ಗಳು ಬೇಗ ಡೆವಲಪ್ ಆಗುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ನಾನು ಆ ಬ್ರೀಡನ್ನ ಕನ್ಸರ್ವ್ ಮಾಡ್ಕೊಬರ್ತಾರೆ. ನೀವು ನೋಡ್ದಂಗೆ ಮೇಜರ್ ನನ್ನ ಹತ್ರ banduru ಶಿಪ್ಸ್ಗಳನ್ನೇ ಜಾಸ್ತಿ ಇಟ್ಕೊಂಡಿದ್ದೀನಿ. ಸೊ ಈಗ dorper ಮತ್ತೆ boyer ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡೋಣ ಅನ್ನೋದಕ್ಕೋಸ್ಕರ ಅದನ್ನ ನಾಟಿಗೆ ಮತ್ತೆ boyer ಕಲ್ಚರಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನು beetal ಆಸ್ ಯೂಶುವಲ್ ನಮ್ಮ ಹತ್ರ ರೆಗ್ಯುಲರ್ ಇರುತ್ತೆ.
Okay sir,
ನೀವು ನೋಡಿ ಸರ್, ಈಗ ಲೈವ್ ಆಗಿ ನೀವು ನೋಡ್ತಾ ಇದ್ದೀರಾ, ವಿಡಿಯೋಗಿಂತ ಲೈವ್ ಅಲ್ಲಿ ಬಂದ್ರೆ ಅವ್ರಿಗೆ ಆ ವೆಯ್ಟ್ ಫೀಲ್ ಆಗುತ್ತೆ.
ಹೌದು, ನೀವು ಹಿಡಿಯೋಕೆ ಆಗ್ತಾ ಇಲ್ಲ, ಎತ್ತಕ್ಕೆ ಆಗ್ತಾ ಇಲ್ಲ ನೀವು. ಹೌದು, ನಿಜ ನಿಜ.
ಇದು ಹೊರಗಡೆ ಹೋಗಿ ಮೇಯ್ಕೊ ಬಂದ್ರು 95-98 ಕೆಜಿ ವೆಯ್ಟ್ ನ ಮೇಂಟೈನ್ ಮಾಡಿದೆ ಅಂದ್ರೆ, ಅದನ್ನೇ ಇದನ್ನ ಒಬ್ಬ ರೈತ ಫ್ಯಾಟ್ನಿಂಗ್ ಮಾಡ್ತಾನೆ ಅಂದ್ರೆ ಎಷ್ಟು ತೂಕ ಬರ್ಬೋದು ಹೇಳಿ ನೀವೇ. ಇಂಥ ಕೆಚ್ಚಲು ಕ್ವಾಲಿಟಿ ನೋಡಿ, ಇದ್ರದ್ದು ನೋಡಿ ಕೆಚ್ಚಲು ಮರಿಗಳನ್ನ ಕೊಟ್ಟಿದೀವಿ. ಕೆಚ್ಚಲು ಇದೆಲ್ಲ ನಾಟಿ ಮರಿಗಳೆಲ್ಲ ಕುಡ್ಕೊಂಡಿದೆ ಹಾಲ್ನ ಅದ್ರನ್ನ. ಇನ್ನ ಹೊರಗಡೆ ಹೋಗಿ ಮೇಯ್ಕೊ ಬಂದಾಗ ಕಂಪ್ಲೀಟ್ ಆಗಿ ಹಾಲ್ ರೈಸ್ ಆಗಿರುತ್ತೆ. So body length, body finishing ನೋಡಿ. ಸೊ ನೋಡಿ ಸರ್, ಇದು 15 ದಿವಸದ್ದು 20 ದಿವಸದ ಮರಿ. ಸೊ ವೆಯ್ಟ್ ಹೇಗಿದೆ, ಲೆಂತ್ ಹೇಗಿದೆ. ಸೊ ಮರಿ ಸೆಲೆಕ್ಷನ್ ಮಾಡಬೇಕಾದ್ರೂ ಕೂಡ ಪ್ರತಿಯೊಂದು ನೋಡಿ ಸೆಲೆಕ್ಷನ್ ಮಾಡ್ಕೋಬೇಕು. ಎಲ್ಲ ವೀಕ್ಷಕರಿಗೂ ನಮಸ್ತೆ. ಎಲ್ಲರೂ ಚಾನಲ್ನ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಬ್ರದರ್ಗೆ ಸಪೋರ್ಟ್ ಮಾಡಿ.